ನಮಸ್ತೆ ಎಲ್ರಿಗೂ, ನಾನು ಶೋಭಾ. ಇವತ್ತಿನ ವಿಡಿಯೋದಲ್ಲಿ ನಾಲ್ಕು ಥರದ ಲಡ್ಡು ರೆಸಿಪಿಗಳನ್ನ ತೋರಿಸ್ತಾ ಇದ್ದೀನಿ. ತುಂಬ ಸುಲಭವಾಗಿ, ತುಂಬ ಸಾಫ್ಟಾಗಿ, ಅಷ್ಟೇ ಕಡಿಮೆ ಸಮಯದಲ್ಲಿ ಮಾಡ್ಕೋಬೋದು. ಒಂದು ಕಡಲೆ ಹಿಟ್ಟು ಮತ್ತು ರವೆ ಉಪಯೋಗಿಸಿ ಮಾಡ್ತಾ ಇರುವಂಥ ಲಡ್ಡು, ಹಾಗೆ ಇನ್ನೊಂದು ರವೆ ಮತ್ತು ಕ್ಯಾರೆಟ್ ಉಪಯೋಗಿಸಿ ಮಾಡ್ತಾ ಇರುವಂಥ ಸಾಫ್ಟ್ ಆದ ಲಡ್ಡು, ಹಾಗೆ ಇನ್ನೊಂದು ಗೋಧಿ ನುಚ್ಚನ್ನು ಉಪಯೋಗಿಸಿ ಮಾಡ್ತಾ ಇರುವಂಥ ಮೋತಿ ಚೂರು ಲಡ್ಡು, ಹಾಗೆ ಕೊನೆಯದಾಗಿ ಬಾಯಲ್ಲಿಟ್ಟರೆ ಕರಗುವಷ್ಟು ಸಾಫ್ಟ್ ಆದ ರವೆ ಉಂಡೆ. ಇವಾಗ ಮೊದಲು ನಾವು ಈ ಕಡಲೆ ಹಿಟ್ಟು ಮತ್ತು ರವೆ ಉಪಯೋಗಿಸಿ ಮಾಡುವಂಥ ಲಡ್ಡನ್ನ ಯಾವ ರೀತಿ ಮಾಡೋದು ನೋಡೋಣ. ಇವಾಗ ಮೊದಲನೇದಾಗಿ ಒಂದು ಪಾತ್ರೆಗೆ ನಾನು ರವೆ ಸೇರಿಸ್ತಾ ಇದ್ದೀನಿ. ಎಲ್ಲ ಪದಾರ್ಥನೂ ಕೂಡ ಒಂದೇ ಕಪ್ಪಲ್ಲಿ ಅಳತೆ ಮಾಡಿ ತಗೊಳ್ಳೋಣ. ಒಂದು ಕಪ್ ಆಗುವಷ್ಟು ರವೆ ಹಾಕ್ಕೊಂಡಿದ್ದೀನಿ. ರವೆ ಬಂದು ನಾರ್ಮಲ್ ಆಗಿ ನಾವು ಉಪ್ಪಿಟ್ಟೆಲ್ಲ ಮಾಡ್ತೀವಿ ನೋಡಿ, ಆ ರವೆ ಆದರೂ ಹಾಕ್ಬೋದು, ಅಥವಾ ಸಣ್ಣ ರವೆ ಚಿರೋಟಿ ರವೆನಾದರೂ ಕೂಡ ಸೇರಿಸ್ಬೋದು, ಯಾವ ರವೆನಾದರೂ ಉಪಯೋಗಿಸ್ಬೋದು. ಇವಾಗ ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಸಣ್ಣ ರವೆನ ಹಾಕ್ಕೊಂಡಿದ್ದೀನಿ. ಅದೇ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ಕಡಲೆ ಹಿಟ್ಟನ್ನು ಕೂಡ ಸೇರಿಸ್ತಾ ಇದ್ದೀನಿ. ಅಂದರೆ ನಾರ್ಮಲಾಗಿ ನಾವು ಬೋಂಡ ಬಜ್ಜಿ ಮಾಡ್ತೀವಿ ನೋಡಿ, ಅದೇ ಕಡಲೆ ಹಿಟ್ಟು, ಹುರ್ಗಡ್ಲೆ ಹಿಟ್ಟಲ್ಲ. ಒಂದು ಕಪ್ ರವೆ ಮತ್ತು ಒಂದು ಕಪ್ ಕಡಲೆ ಹಿಟ್ಟನ್ನು ಸೇರಿಸಿದಾಯಿತು. ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಇವಾಗ ಇದಕ್ಕೆ ನಾವು ಒಂದೆರಡು ಅಥವಾ ಮೂರು ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಕೂಡ ಒಂದು ಮೂರು ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಹಾಕಿರುವಂಥ ತುಪ್ಪ ಕಡಲೆ ಹಿಟ್ಟು ಮತ್ತು ರವೆಗೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ಕೈನಲ್ಲಿ ಒಂದು ಅಥವಾ ಎರಡು ನಿಮಿಷ ಚೆನ್ನಾಗಿ ಹುದುದ್ರಾಗ ತನಕನೂ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನೋಡಿದ್ರಲ್ಲ, ನಾನು ಕೂಡ ಈ ರೀತಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿ. ನೋಡಿ ಈ ಥರ ಇರಬೇಕು. ಇವಾಗ ನಾವು ಇದಕ್ಕೆ ಸ್ವಲ್ಪ ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಹಾಲು ಸೇರಿಸ್ತಾ ಇದ್ದೀನಿ. ಹಾಲು ಬಂದು ನಾನು ರವೆ ಮತ್ತು ಕಡಲೆ ಹಿಟ್ಟನ್ನು ಯಾವ ಕಪ್ಪಲ್ಲಿ ತಗೊಂಡೆ ಅದೇ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ಕಾಯಿಸಿ ಬಿಸಿ ಹಾರಿರುವಂಥ ಹಾಲನ್ನ ಹಾಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ, ಒಟ್ಟಿಗೆ ಹಾಕೋದು ಬೇಡ. ಇವಾಗ ಸ್ವಲ್ಪ ಹಾಲು ಹಾಕೊಂಡಿದ್ದೀನಿ. ಬೇಕಾದರೆ ನಾವು ಅದ ನೋಡಿಕೊಂಡು ಸ್ವಲ್ಪ ಸ್ವಲ್ಪ ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನೋಡಿ, ನಾನು ಕೂಡ ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಟೋಟಲ್ ಆಗಿ ಇಲ್ಲಿ ನನಗೆ ಒಂದು ಅರ್ಧ ಕಪ್ ಆಗುವಷ್ಟು ಹಾಲಾಯಿತು ಅಷ್ಟೇ. ಇನ್ನು ಉಳಿದ ಅರ್ಧ ಕಪ್ ಹಾಲನ್ನ ಹಾಗೆ ಇಟ್ಟಿದ್ದೀನಿ. ಒಂದು ಅರ್ಧ ಕಪ್ ಹಾಲು ಹಾಕ್ಕೊಂಡು ಇದನ್ನು ನಾವು ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಇದನ್ನೇನು ನಾವು ಚಪಾತಿ ಹಿಟ್ಟು ಥರ ಚೆನ್ನಾಗಿ ನಾದೋದೆಲ್ಲ ಏನು ಬೇಡ. ಜಸ್ಟ್ ನಾವು ಒಂದು ಅರ್ಧ ಕಪ್ ಹಾಲು ಹಾಕ್ಕೊಂಡು ನೋಡಿ ಈ ರೀತಿ ಗಟ್ಟಿಯಾಗಿ ಸ್ವಲ್ಪ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಇವಾಗ ಇದನ್ನು ನಾವು ಮುಚ್ಚಿ ಹಾಗೆ ಇಡೋಣ. ಒಂದು ಹತ್ತು ಅಥವಾ ಹದಿನೈದು ನಿಮಿಷ ಆಗ್ಬೋದು. ಅಷ್ಟರೊಳಗೆ ನಾವು ಸ್ವಲ್ಪ ಸಕ್ಕರೆ ಪಾಕನ ರೆಡಿ ಮಾಡ್ಕೊಳ್ಳೋಣ. ಸಕ್ಕರೆ ಪಾಕನ ರೆಡಿ ಮಾಡ್ಕೊಳ್ಳೋದಕ್ಕೆ ಗ್ಯಾಸ್ ಆನ್ ಮಾಡಿ ಒಂದು ಪಾತ್ರೆನ ಬಿಸಿ ಇಟ್ಟು ಕಡಲೆ ಹಿಟ್ಟು ಮತ್ತು ರವೆನ ಯಾವ ಕಪ್ಪಲ್ಲಿ ತಗೊಂಡೆ ಅದೇ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ಸಕ್ಕರೆ ಹಾಕೋತಾ ಇದ್ದೀನಿ. ಒಂದು ಕಪ್ ರವೆ, ಒಂದು ಕಪ್ ಕಡಲೆ ಹಿಟ್ಟಿಗೆ ಒಂದು ಕಪ್ ಆಗುವಷ್ಟು ಸಕ್ಕರೆ ಸಾಕಾಗುತ್ತೆ. ಸಕ್ಕರೆ ಬದಲಾಗಿ ನೀವು ಬೆಲ್ಲನೂ ಕೂಡ ಹಾಕಿ ಮಾಡ್ಕೋಬೋದು, ಸಕ್ಕರೆನೇ ಹಾಕ್ಬೇಕನ್ನೋದಿಲ್ಲ. ಇಲ್ಲಿ ನಾನು ಒಂದು ಕಪ್ ಆಗುವಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಅದೇ ಕಪ್ಪಲ್ಲಿ ಅರ್ಧ ಕಪ್ ಆಗುವಷ್ಟು ನೀರು ಹಾಕ್ಕೊಂಡು ನಾವು ಸ್ವಲ್ಪ ಅಂಟು ಪಾಕನ ರೆಡಿ ಮಾಡ್ಕೊಳ್ಳೋಣ.
ಅಂಟು ಪಾಕ ಅಂದರೆ ನಾರ್ಮಲಾಗಿ ನಾವು ಗುಲಾಬ್ ಜಾಮೂನ್ಗೆಲ್ಲ ಪಾಕ ರೆಡಿ ಮಾಡ್ಕೋತೀವಿ ನೋಡಿ, ಆ ರೀತಿ ಪಾಕ ರೆಡಿ ಮಾಡಿಕೊಂಡ್ರೆ ಸಾಕು. ಒಂದೆಳೆ ಪಾಕ ಒಂದು ಎರಡು ನಿಮಿಷ ನಾವು ಪಾಕನ ಬೇಯಿಸ್ಕೊಂಡ್ರೆ ಸಾಕು, ತುಂಬ ಹೊತ್ತೇನು ಟೈಮ್ ತಗೊಳ್ಳಲ್ಲ. ಪಾಕ ಕುದಿಯೋದಕ್ಕೆ ಸ್ಟಾರ್ಟ್ ಆದಮೇಲೆ ಒಂದೆರಡು ನಿಮಿಷ ಕಡಿಮೆ ಹುರಿನಲ್ಲಿ ಬೇಯಿಸ್ಕೊಳ್ಳಿ. ಇವಾಗ ನೋಡಿ ಇಷ್ಟೇ ಇದು ಪಾಕ ರೆಡಿ ಆಯಿತು. ಗ್ಯಾಸ್ ಆಫ್ ಮಾಡಿಕೊಂಡು ಇದನ್ನು ಮುಚ್ಚಿ ಹಾಗೆ ಒಂದು ಸೈಡಲ್ಲಿಟ್ಟು ಆವಾಗಲೇ ನಾವು ಮಿಕ್ಸ್ ಮಾಡಿ ಇಟ್ಟಂಥ ರವೆ ಮತ್ತು ಈ ಕಡಲೆ ಹಿಟ್ಟನ್ನು ನೋಡೋಣ. ಇದು ಕೂಡ ಒಂದು ಹದಿನೈದು ನಿಮಿಷ ಆಯಿತು ನೋಡಿ, ಇಷ್ಟಾದರೆ ಸಾಕು. ಇವಾಗ ನಾವು ಇದನ್ನು ಸ್ವಲ್ಪ ಉಂಡೆಗಳನ್ನಾಗಿ ಮಾಡ್ಕೊಳ್ಳೋಣ. ಉಂಡೆಗಳಂತ ಅಂದರೆ ಸ್ವಲ್ಪ ನಾವು ವಡೆ ಶೇಪಲ್ಲಿ ಮಾಡ್ಕೊಳ್ಳೋಣ. ಸ್ವಲ್ಪ ಹಿಟ್ಟನ್ನು ತಗೊಂಡು ನೋಡಿ ಈ ರೀತಿ ಸ್ವಲ್ಪ ಕೈನಲ್ಲಿ ಪ್ರೆಸ್ ಮಾಡಿಕೊಂಡ್ರೆ ಆಯಿತು. ನೋಡಿ ಎಲ್ಲನೂ ಕೂಡ ನಾನು ಇದೇ ರೀತಿಯಾಗಿ ಮಾಡ್ಕೊತಾ ಇದ್ದೀನಿ. ಎಷ್ಟು ಅಗಲವಾಗಿ ಬೇಕಾದರೂ ಇವುಗಳನ್ನ ನೀವು ರೆಡಿ ಮಾಡ್ಕೋಬೋದು. ಈ ರೀತಿ ನಾವು ವಡೆ ಶೇಪಲ್ಲಿ ತಟ್ಕೊಂಡು ಇವನ್ನ ನಾವು ಸ್ವಲ್ಪ ಎಣ್ಣೆಯಲ್ಲಿ ಕರ್ಕೋಬೇಕಾಗತ್ತೆ. ಒಂದು ಅರ್ಧ ಭಾಗ ಎಣ್ಣೆಯಲ್ಲಿ ಕರ್ಕೊಂಡ್ರೆ ಸಾಕು. ಇವಾಗ ನೋಡಿದ್ರಲ್ಲ, ಎಲ್ಲನೂ ಕೂಡ ನಾನು ಸೇಮ್ ಒಂದು ವಿಧಾನದಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಇಷ್ಟಾಗಿದೆ. ಇವಾಗ ನಾವು ಇದನ್ನು ಹಾಗೆ ಒಂದು ಸೈಡಲ್ಲಿಟ್ಟು ನೆಕ್ಸ್ಟು ಗ್ಯಾಸ್ ಆನ್ ಮಾಡಿ ಒಂದು ಪಾತ್ರೆನ ಬಿಸಿ ಇಟ್ಟು ಒಂದೆರಡು ಸ್ಪೂನ್ ಆಗುವಷ್ಟು ತುಪ್ಪ ಹಾಕೋತಾ ಇದ್ದೀನಿ. ತುಪ್ಪ ಬಿಸಿ ಆಗ್ತಾ ಇದ್ದಾಗೆ ಸ್ವಲ್ಪ ನಾವು ಈ ಡ್ರೈ ಫ್ರೂಟ್ಸ್ಗಳನ್ನ ಹಾಕಿ ಫ್ರೈ ಮಾಡಿ ಸಪ್ರೇಟಾಗಿ ಎತ್ತಿಟ್ಕೊಳ್ಳೋಣ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರೋಂಥ ಗೋಡಂಬಿ ಮತ್ತು ಸ್ವಲ್ಪ ಬಾದಾಮ್ ಪೀಸಸ್ನು ಕೂಡ ಹಾಕೊಂಡಿದ್ದೀನಿ. ಹಾಗೆ ಇದ್ರ ಜೊತೆಗೆ ಸ್ವಲ್ಪ ಪಂಪ್ಕಿನ್ ಶೀಡ್ಸ್ನು ಕೂಡ ಹಾಕೊಂಡಿದ್ದೀನಿ. ಇದೇ ಥರ ಡ್ರೈ ಫ್ರೂಟ್ಸ್ಗಳನ್ನ ಹಾಕ್ಬೇಕನ್ನೋದಿಲ್ಲ, ನಿಮ್ಗೆ ಇಷ್ಟ ಬಂದಿರುವಂಥ ಡ್ರೈ ಫ್ರೂಟ್ಸ್ಗಳನ್ನ ಸೇರಿಸಿ ನೀವು ಮಾಡ್ಕೋಬೋದು. ಇದ್ರ ಜೊತೆಗೆ ಸ್ವಲ್ಪ ಬಿಳಿ ಎಳ್ಳು ಹಾಕೋಬೋದು, ಸ್ವಲ್ಪ ಒಣ ಕೊಬ್ಬರಿ ತುರಿನೂ ಕೂಡ ನೀವು ಸೇರಿಸ್ಬೋದು. ಇವಾಗ ನೋಡಿ ಇಷ್ಟಾಗಿದೆ. ಎಲ್ಲನೂ ಕೂಡ ತೆಗೆದು ನಾವು ಒಂದು ಪಾತ್ರೆಗೆ ಸೇರಿಸೋಣ. ತುಪ್ಪನ ಅಲ್ಲೇ ಬಿಡಬಾರ್ದು, ಆ ತುಪ್ಪು ಸಮೇತವಾಗಿ ಒಂದು ಪಾತ್ರೆಗೆ ಸೇರಿಸ್ಕೊಂಡು ಇವಾಗ ಅದೇ ಪಾತ್ರೆಗೆ ಸ್ವಲ್ಪ ಎಣ್ಣೆ ಬಿಸಿ ಇಡೋಣ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎಣ್ಣೆ ಚೆನ್ನಾಗಿ ಬಿಸಿ ಆಗ್ತಾ ಇದ್ದಾಗೆ ನಾವು ಆವಾಗಲೇ ರೆಡಿ ಮಾಡಿ ಇಟ್ಟಂಥ ಈ ಉಂಡೆಗಳನ್ನೆಲ್ಲ ಸೇರಿಸ್ಕೊಳ್ಳೋಣ. ಎಷ್ಟಾಗುತ್ತೆ ಅಷ್ಟು ಉಂಡೆಗಳನ್ನ ಸೇರಿಸ್ಕೊಂಡು ಉರಿನ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಅರ್ಧ ಭಾಗ ನಾವು ಇವನ್ನ ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ ಇಷ್ಟು ಹಾಕಿದ್ದೀನಿ, ಒಂದು ಎರಡು ಬ್ಯಾಚ್ ಆಗ್ಬೋದು ಅಥವಾ ಒಂದು ಮೂರು ಬ್ಯಾಚ್ ಆಗ್ಬೋದು. ನಾವು ಸ್ವಲ್ಪ ನಿಧಾನವಾಗಿ ಇವುಗಳನ್ನ ಬೇಯಿಸ್ಕೊಂಡು ತೆಗೆದು ಒಂದು ಪಾತ್ರೆಗೆ ಸಪ್ರೇಟಾಗಿ ಎತ್ತಿಟ್ಕೊಳ್ಳೋಣ. ಇವಾಗ ನೋಡಿದ್ರಲ್ಲ, ಉರಿನ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಅದ್ವಾಗಿ ನಾನು ಬೇಯಿಸ್ಕೊಂಡಿದ್ದೀನಿ. ಒಳಗಡೆ ಎಲ್ಲ ಸ್ವಲ್ಪ ದಪ್ಪ ಇರುತ್ತೆ ನೋಡಿ, ಹಾಗಾಗಿ ಸ್ವಲ್ಪ ನಾವು ಹಸಿ ವಾಸನೆ ಹೋಗಬೇಕು. ಆ ರವೆ ಆಗ್ಬೋದು, ಆ ಕಡಲೆ ಹಿಟ್ಟದಾಗ್ಬೋದು, ಚೆನ್ನಾಗಿ ನಾವು ಎಣ್ಣೆಯಲ್ಲಿ ಕರ್ಕೊಳ್ಳೋದ್ರಿಂದ ಹಸಿ ಸ್ಮೆಲ್ ಇರಲ್ಲ ಮತ್ತು ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ. ಇವಾಗ ನೋಡಿದ್ರಲ್ಲ, ನಾನು ಕೂಡ ಒಂದು ಮೂರು ಬ್ಯಾಚು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಈ ರೀತಿ ಬೇಯಿಸ್ಕೊಂಡಿದ್ದೀನಿ. ಕಂಪ್ಲೀಟಾಗಿ ನಾವು ತಣ್ಣಗಾದ್ಮೇಲೆ ಈ ರೀತಿ ಪೀಸ್ ಮಾಡ್ಕೋಬೇಕು. ಸ್ವಲ್ಪನೂ ಕೂಡ ಬಿಸಿ ಇರಬಾರ್ದು. ಸ್ವಲ್ಪ ತಣ್ಣಗಾದ್ಮೇಲೆ ಈ ರೀತಿ ಪೀಸಸ್ನಾಗಿ ಮಾಡ್ಕೊಳ್ಳೋಣ. ಚಿಕ್ಕ ಚಿಕ್ಕದಾಗಿ ಅದನ್ನೆಲ್ಲ ಕಟ್ ಮಾಡಿಕೊಂಡು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇವುಗಳನ್ನ ನಾವು ತರಿ ತರಿಯಾಗಿ ಪುಡಿ ಮಾಡ್ಕೋಬೇಕು. ನೋಡಿ ಇವಾಗ ಸ್ವಲ್ಪ ನಾನು ಮಿಕ್ಸಿ ಜಾರ್ಗೆ ಹಾಕೊಂಡಿದ್ದೀನಿ. ಈ ರೀತಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಆನು ಆಫು ಮಾಡ್ಕೋತಾ ತರಿ ತರಿಯಾಗಿ ನಾವು ಗ್ರೈಂಡ್ ಮಾಡ್ಕೋಬೇಕು. ತುಂಬ ನೈಯಸ್ಸಾಗಿ ಗ್ರೈಂಡ್ ಮಾಡಬಾರ್ದು, ಇಟ್ಟಿಟ್ಟು ಥರ ಆಗ್ಬಿಡುತ್ತೆ. ಆನು ಆಫು ಮಾಡ್ಕೋತಾ ತರಿ ತರಿಯಾಗಿ ನಾವು ಗ್ರೈಂಡ್ ಮಾಡ್ಕೋಬೇಕು. ಇವಾಗ ಎಲ್ಲಾನು ಕೂಡ ಸೇಮ್ ಒಂದು ವಿಧಾನದಲ್ಲಿ
ಗ್ರೈಂಡ್ ಮಾಡಿಕೊಂಡು ಒಂದು ಪಾತ್ರೆಗೆ ಸೇರಿಸ್ತಾ ಇದ್ದೀನಿ.
ಒಂದು ಮೂರು ಬ್ಯಾಚು ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ನೋಡಿ ಇಷ್ಟಾಗಿದೆ, ರವ ರವ ಥರ ಇರಬೇಕು. ಇವಾಗ ಇದಕ್ಕೆ ನಾವು ಸಕ್ಕರೆ ಪಾಕನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಈ ಸಕ್ಕರೆ ಪಾಕನ ಹಾಕೋದ್ಕಿಂತ ಮುಂಚೆ ನಾವು ಆವಾಗಲೇ ತುಪ್ಪದಲ್ಲಿ ಫ್ರೈ ಮಾಡಿ ಸಪ್ರೇಟಾಗಿ ಎತ್ತಿಟ್ಟಂಥ ಈ ಡ್ರೈ ಫ್ರೂಟ್ಸ್ಗಳನ್ನ ಸೇರಿಸೋಣ.
ಆ ತುಪ್ಪ ಸಮೇತವಾಗಿ ಸೇರಿಸ್ಕೋಬೇಕು. ಇವಾಗ ಇದಕ್ಕೆ ನಾವು ಸಕ್ಕರೆ ಪಾಕನ ಸೇರಿಸೋಣ. ಆವಾಗಲೇ ರೆಡಿ ಮಾಡಿ ಸಪ್ರೇಟಾಗಿ ಇಟ್ಟಂತ ಈ ಸಕ್ಕರೆ ಪಾಕನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು, ಒಟ್ಟಿಗೆ ಸೇರಿಸೋದು ಬೇಡ. ಅದ ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಾವು ಚೆನ್ನಾಗಿ ಕೈನಲ್ಲಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಸಕ್ಕರೆ ಬದಲಾಗಿ ನೀವು ಬೆಲ್ಲನೂ ಕೂಡ ಸೇರಿಸಿ ಮಾಡ್ಕೋಬೋದು, ಸಕ್ಕರೆನೇ ಹಾಕ್ಬೇಕನ್ನೋದಿಲ್ಲ. ಇವಾಗ ನೋಡಿ ಈ ರೀತಿ ಆಗಿದೆ. ಇವಾಗ ಮತ್ತೆ ನಾನು ಸಕ್ಕರೆ ಪಾಕನ ಹಾಕ್ತಾ ಇದ್ದೀನಿ. ನಾನು ಸಕ್ಕರೆ ಪಾಕ ಎಷ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೆ ಅದನ್ನು ಪೂರ್ತಿಯಾಗಿ ಸೇರಿಸಿದ್ದೀನಿ, ಕರೆಕ್ಟಾಗಿ ಆಗುತ್ತೆ.
ಇವಾಗ ನೋಡಿ ಮರ್ತಿದ್ದೆ ನಾನು, ಏಲಕ್ಕಿ ಪುಡಿನ ಸೇರಿಸ್ತಾ ಇದ್ದೀನಿ, ಒಂದು ಅರ್ಧ ಸ್ಪೂನ್ ಆಗುವಷ್ಟು. ಏಲಕ್ಕಿ ಪುಡಿ ಮಾತ್ರ ಮಿಸ್ ಮಾಡಬೇಡಿ, ಕಂಪಲ್ಸರಿ ಏಲಕ್ಕಿ ಪುಡಿನ ನೀವು ಸೇರಿಸಬೇಕು. ಆ ಘಮ ತುಂಬ ಚೆನ್ನಾಗಿರುತ್ತೆ. ಇವಾಗ ಒಂದು ಅರ್ಧ ಸ್ಪೂನ್ ಏಲಕ್ಕಿ ಪುಡಿನ ಹಾಕಿದಾಯಿತು. ನಿಮ್ಗೇನಾದರೂ ಇಷ್ಟ ಇತ್ತು ಅಂದರೆ ಈ ಟೈಮಲ್ಲಿ ಇನ್ನೂ ಕೂಡ ನೀವು ಒಂದು ಎರಡು ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೋದು. ಇವಾಗ ನೋಡಿ ಹಿಟ್ಟನ್ನು ನಾನು ಈ ರೀತಿ ರೆಡಿ ಮಾಡಿಕೊಂಡು ಇವಾಗ ನಮಗೆ ಬೇಕಾದ ಸೈಜಲ್ಲಿ ನಾವು ಉಂಡೆಗಳನ್ನಾಗಿ ಮಾಡ್ಕೊಳ್ಳೋಣ. ಸ್ವಲ್ಪ ಗಟ್ಟಿಯಾಗಿಯೇ ಹಿಟ್ಟನ್ನು ನಾವು ರೆಡಿ ಮಾಡ್ಕೋಬೇಕು, ತುಂಬ ತೆಳುವಾಗಿ ಹಿಟ್ಟನ್ನು ರೆಡಿ ಮಾಡ್ಕೋಬಾರ್ದು. ಸಕ್ಕರೆ ಪಾಕ ಇದೆ ಅಂದ್ಬಿಟ್ಟು ನಾವು ಏನಾದರೂ ಜಾಸ್ತಿ ಸಕ್ಕರೆ ಪಾಕನ ಹಾಕಿ ಸ್ವಲ್ಪ ತೆಳುವಾಗಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೋತು ಅಂದರೆ ಉಂಡೆಗಳು ಬೇಗ ಕೆಟ್ಟೋಗುತ್ತೆ. ಹಾಗಾಗಿ ಸ್ವಲ್ಪ ನಾವು ಗಟ್ಟಿಯಾಗಿಯೇ ಮಾಡ್ಕೋಬೇಕು. ಇವಾಗ ನೋಡಿದ್ರಲ್ಲ, ನಾನು ಕೂಡ ಈ ರೀತಿ ರೆಡಿ ಮಾಡಿಕೊಂಡು ಸ್ವಲ್ಪ ಉಂಡೆಗಳನ್ನಾಗಿ ಮಾಡ್ಕೋತಾ ಇದ್ದೀನಿ. ನಮಗೆ ಯಾವ ಸೈಜಲ್ಲಿ ಬೇಕು ಆ ಸೈಜಲ್ಲಿ ನಾವು ಉಂಡೆಗಳನ್ನಾಗಿ ಮಾಡಿ ಇಟ್ಕೊಂಡ್ರೆ ಆಯಿತು. ನೋಡಿ ಈ ಒಂದು ಸೈಜಲ್ಲಿ ಎಲ್ಲನೂ ಕೂಡ ನಾನು ಉಂಡೆಗಳನ್ನಾಗಿ ಮಾಡಿ ಇಟ್ಕೊಂಡಿದ್ದೀನಿ.
ಇವಾಗ ನೋಡಿ ಇಷ್ಟೇ ಇದು ಫೈನಲಿ ರವೆ ಮತ್ತು ಕಡಲೆ ಹಿಟ್ಟಿನ ಲಡ್ಡು ರೆಡಿಯಾಯಿತು. ತುಂಬ ರುಚಿಯಾಗಿರುತ್ತೆ, ತುಂಬ ಸಾಫ್ಟಾಗಿರುತ್ತೆ. ಇದನ್ನು ನಾವು ಒಂದು ವಾರ ತನಕ ಸ್ಟೋರ್ ಮಾಡಿ ಇಟ್ಟು ತಿನ್ಬೋದು, ಸ್ವಲ್ಪನೂ ಕೂಡ ಗಟ್ಟಿಯಾಗಲ್ಲ. ದೊಡ್ಡೋರು ಚಿಕ್ಕೋರು ಎಲ್ಲರೂ ಕೂಡ ತಿನ್ಬೋದು. ನೀವು ಸಕ್ಕರೆ ಬದಲಾಗಿ ಬೆಲ್ಲನ ಉಪಯೋಗಿಸಿ ಮಾಡ್ತು ಅಂದರೆ ಶುಗರ್ ಇರೋ ಅಂಥವ್ರು ಎಲ್ಲರೂ ಕೂಡ ಧಾರಾಳವಾಗಿ ಇದನ್ನು ತಿನ್ಬೋದು. ತುಂಬ ರುಚಿಯಾಗಿರುತ್ತೆ, ಉಂಡೆಗಳು ಕೂಡ ತುಂಬ ಸಾಫ್ಟಾಗಿ ಬರುತ್ತೆ. ನೋಡಿ ಒಂದು ಉಂಡೆನ ನಾನು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ, ಎಷ್ಟು ಸಾಫ್ಟಾಗಿ ಬಂದಿದೆ ಅಂದರೆ
ತುಂಬ ಸಾಫ್ಟಾಗಿರುತ್ತೆ, ಖಂಡಿತ ಟ್ರೈ ಮಾಡಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ಸಿಂಪಲ್ ಆದ ಒಂದು ಸ್ವೀಟ್ ರೆಸಿಪಿ ನಿಮ್ಗೆಲ್ರಿಗೂ ಇಷ್ಟ ಆಯಿತು ಅನ್ಕೋತೀನಿ. ಇವಾಗ ಎರಡನೇದಾಗಿ ರವೆ ಮತ್ತು ಕ್ಯಾರೆಟ್ ಉಪಯೋಗಿಸಿ ಮಾಡುವಂತಹ ಈ ಲಡ್ಡನ್ನ ಯಾವ ರೀತಿ ಮಾಡೋದು ನೋಡೋಣ. ಇವಾಗ ಮೊದಲನೇದಾಗಿ ಒಂದು ಮಿಕ್ಸಿ ಜಾರ್ಗೆ ಸಕ್ಕರೆ ಸೇರಿಸ್ತಾ ಇದ್ದೀನಿ. ಒಂದು ಕಪ್ ಅಳತೆಯಿಂದ ಅರ್ಧ ಕಪ್ ಆಗುವಷ್ಟು ಸಕ್ಕರೆ ತಗೊಂಡಿದ್ದೀನಿ. ನಿಮಗೆ ಸ್ವೀಟ್ ಎಷ್ಟು ಬೇಕು ನೋಡಿಕೊಂಡು ಸಕ್ಕರೆನ ಸೇರಿಸ್ಕೊಳ್ಳಿ. ಹಾಗೆ ಸಕ್ಕರೆ ಜೊತೆಗೆ ಒಂದು ನಾಲ್ಕರಿಂದ ಐದು ಏಲಕ್ಕಿಕಾಯಿನೂ ಕೂಡ ಬಿಡಿಸಿ ಸೇರಿಸ್ತಾ ಇದ್ದೀನಿ. ನೋಡಿ ಸಕ್ಕರೆ ಮತ್ತು ಏಲಕ್ಕಿಕಾಯಿ ಇದೆರಡು ಪದಾರ್ಥನೂ ಸ್ವಲ್ಪ ನಾವು ನುಣ್ಣಗೆ ಪುಡಿ ಮಾಡ್ಕೊಳ್ಳೋಣ. ಇವಾಗ ನೋಡಿದ್ರಲ್ಲ, ಸಕ್ಕರೆ ಮತ್ತು ಏಲಕ್ಕಿಕಾಯಿ ಪುಡಿ ರೆಡಿಯಾಗಿದೆ. ಇದನ್ನು ನಾವು ಒಂದು ಪಾತ್ರೆಗೆ ಸಪ್ರೇಟಾಗಿ ಎತ್ತಿಡೋಣ. ಇವಾಗ ಇದೇ ಮಿಕ್ಸಿ ಜಾರ್ಗೆ ಕ್ಯಾರೆಟ್ ಹಾಕಿ ಗ್ರೈಂಡ್ ಮಾಡ್ಕೊಳ್ಳೋಣ. ಕ್ಯಾರೆಟ್ ಹಾಕ್ತಾ ಇದ್ದೀನಿ. ಕ್ಯಾರೆಟ್ ಬಂದು ಮೀಡಿಯಮ್ ಸೈಜು ಎರಡು ಕ್ಯಾರೆಟನ್ನು ಹಾಕ್ತಾ ಇದ್ದೀನಿ, ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡಿ. ಈ ಕ್ಯಾರೆಟ್ಗೆ ನಾವು ಒಂದು ಕಾಲು ಕಪ್ ಆಗುವಷ್ಟು ನೀರು ಹಾಕ್ಕೊಂಡು ಇದನ್ನು ನುಣ್ಣಗೆ ನಾವು ಸ್ವಲ್ಪ ಪೇಸ್ಟಾಗಿ ಮಾಡ್ಕೊಳ್ಳೋಣ. ಜಾಸ್ತಿ ನೀರು ಹಾಕೋಬಾರ್ದು, ಒಂದು ಕಾಲು ಕಪ್ಪು ನೀರು ಹಾಕೊಂಡ್ರೆ ಸಾಕು.
ಇವಾಗ ನೋಡಿದ್ರಲ್ಲ, ಈ ರೀತಿ ನಾನು ಕ್ಯಾರೆಟ್ ಪೇಸ್ಟನ್ನು ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಇಷ್ಟ ಆದರೆ ಸಾಕು. ಇವಾಗ ಇದನ್ನು ತೆಗೆದು ನಾವು ಒಂದು ಪಾತ್ರೆಗೆ ಎತ್ತಿಟ್ಕೊಳ್ಳೋಣ. ಇಷ್ಟೇ ಇದು. ಇವಾಗ ನೆಕ್ಸ್ಟು ಗ್ಯಾಸ್ ಆನ್ ಮಾಡಿ ಒಂದು ಪಾತ್ರೆನ ಬಿಸಿ ಇಟ್ಟಿದ್ದೀನಿ. ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಬಂದು ಒಂದು ನಾಲ್ಕರಿಂದ ಐದು ಸ್ಪೂನ್ ಆಗುವಷ್ಟು ತುಪ್ಪ ತಗೊಂಡಿದ್ದೀನಿ. ಹಾಗೆ ಒಂದು ಮೂರು ಸ್ಪೂನ್ ಆಗುವಷ್ಟು ತುಪ್ಪನ ಹಾಕಿದ್ದೀನಿ. ಇದಕ್ಕೆ ನಾವು ಡ್ರೈ ಫ್ರೂಟ್ಸ್ ಹಾಕಿ ಫ್ರೈ ಮಾಡಿಕೊಂಡು ಸಪ್ರೇಟಾಗಿ ಎತ್ತಿಟ್ಕೊಳ್ಳೋಣ. ಸ್ವಲ್ಪ ಗೋಡಂಬಿ, ಒಣ ದ್ರಾಕ್ಷಿ ಹಾಗೆ ಬಾದಾಮ್ ಪೀಸಸ್ನ ಕೂಡ ಹಾಕಿದ್ದೀನಿ. ನಿಮಗೆ ಇಷ್ಟ ಬಂದಿರುವಂಥ ಡ್ರೈ ಫ್ರೂಟ್ಸ್ ಹಾಕಿ ನೀವು ಇದನ್ನು ಮಾಡ್ಕೋಬೋದು. ಇವಾಗ ನೋಡಿದ್ರಲ್ಲ, ಈ ರೀತಿ ನಾನು ಫ್ರೈ ಮಾಡ್ಕೊಂಡಿದ್ದೀನಿ. ಎಲ್ಲನೂ ಕೂಡ ತೆಗೆದು ಸಪ್ರೇಟಾಗಿ ಒಂದು ಪಾತ್ರೆಗೆ ಎತ್ತಿಟ್ಕೊಂಡು ಇವಾಗ ಅಲ್ಲಿ ಉಳಿದಿರುವಂಥ ತುಪ್ಪಕ್ಕೆ ನಾವು ಈ ಕ್ಯಾರೆಟ್ ಪೇಸ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಗ್ರೈಂಡ್ ಮಾಡ್ಕೊಂಡಂಥ ಈ ಕ್ಯಾರೆಟ್ ಪೇಸ್ಟನ್ನು ಪೂರ್ತಿಯಾಗಿ ಸೇರಿಸ್ತಾ ಇದ್ದೀನಿ. ಉರಿನ ಕಡಿಮೆ ಮಾಡಿಕೊಂಡು ಚೆನ್ನಾಗಿ ನಾವು ಮಧ್ಯೆ ಮಧ್ಯೆ ಮಿಕ್ಸ್ ಮಾಡ್ಕೋತಾ ಇದನ್ನ ಫ್ರೈ ಮಾಡ್ಕೋಬೇಕು. ಕ್ಯಾರೆಟ್ ಪೇಸ್ಟಲ್ಲಿ ಇರುವಂಥ ಹಸಿ ವಾಸನೆ ಹೋಗಬೇಕು ಮತ್ತು ಆ ಕ್ಯಾರೆಟ್ ಪೇಸ್ಟು ಎಣ್ಣೆ ಬಿಟ್ಟು ಚೆನ್ನಾಗಿ ಫ್ರೈ ಆಗಬೇಕು ಮತ್ತು ಕಲರು ಕೂಡ ಚೇಂಜ್ ಆಗುತ್ತೆ. ಒಂದೆರಡು ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು, ತುಂಬ ಹೊತ್ತೇನು ಟೈಮ್ ತಗೊಳ್ಳಲ್ಲ. ಇವಾಗ ನೋಡಿದ್ರಲ್ಲ, ನಾನು ಕೂಡ ಒಂದೆರಡು ನಿಮಿಷ ನೋಡಿ ಈ ರೀತಿ ಫ್ರೈ ಮಾಡ್ಕೊಂಡಿದ್ದೀನಿ. ಕ್ಯಾರೆಟ್ ಪೇಸ್ಟು ತುಪ್ಪ ಬಿಟ್ಟು ಹದವಾಗಿ ಫ್ರೈ ಆಗಿದೆ, ಹಾಗೆ ಕಲರು ಕೂಡ ಚೇಂಜ್ ಆಗಿದೆ. ಅದರಲ್ಲಿರೋ ನೀರಿನಂಶ ಎಲ್ಲ ಡ್ರೈ ಆಗಬೇಕು, ಒಂದೆರಡು ನಿಮಿಷ ಅಷ್ಟೇ. ಇವಾಗ ಇದಕ್ಕೆ ನಾವು ರವೆ ಹಾಕಿ ಹುರ್ಕೋಬೇಕು. ರವೆ ಹಾಕ್ತಾ ಇದ್ದೀನಿ. ರವೆ ಬಂದು ಒಂದು ಕಪ್ ಅಳತೆಯಲ್ಲಿ ಒಂದು ಕಾಲು ಕಪ್ ಆಗುವಷ್ಟು ರವೆ ಹಾಕೋತಾ ಇದ್ದೀನಿ. ನಾರ್ಮಲಾಗಿ ನಾವು ಉಪ್ಪಿಟ್ಟು ಮಾಡುವಂಥ ದಪ್ಪ ರವೆ ಹಾಕ್ತಾ ಇರೋದು. ಇವಾಗ ನಾವು ರವೆನ ಚೆನ್ನಾಗಿ ಹುರ್ಕೋಬೇಕು. ಉರಿನ ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ಮಧ್ಯೆ ಮಧ್ಯೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಒಂದು ಮೂರರಿಂದ ನಾಲ್ಕು ನಿಮಿಷ ರವೆನ ನಾವು ಚೆನ್ನಾಗಿ ಹುರ್ಕೋಬೇಕು. ಅಲ್ಲಿರುವಂಥ ಕ್ಯಾರೆಟ್ ಪೇಸ್ಟ್ ಜೊತೆ ರವೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ನೋಡಿದ್ರಲ್ಲ, ಈ ರೀತಿ ನಾನು ಹುರ್ಕೊತಾ ಇದ್ದೀನಿ ನೋಡಿ. ಕಲರು ಕೂಡ ಚೇಂಜ್ ಆಗಿದೆ ಮತ್ತು ರವೆ ಆ ಕ್ಯಾರೆಟ್ ಪೇಸ್ಟ್ ಎರಡೂ ಕೂಡ ಹದವಾಗಿ ಮಿಕ್ಸ್ ಆಗಿದೆ. ರವೆನ ನಾವು ಕಡಿಮೆ ಹುರಿನಲ್ಲಿ ಎಷ್ಟು ಚೆನ್ನಾಗಿ ಹುರ್ಕೋತೀವೋ ನಾವು ಮಾಡುವಂಥ ಕ್ಯಾರೆಟ್ ರವೆ ಲಡ್ಡು ಕೂಡ ಅಷ್ಟೇ ರುಚಿಯಾಗಿ ಬರುತ್ತೆ. ಇವಾಗ ನೋಡಿ, ರವೆನ ನಾನು ಹದವಾಗಿ ಹುರ್ಕೊಂಡಿದ್ದೀನಿ. ಇಷ್ಟಾದರೆ ಸಾಕು. ಇವಾಗ ಇದಕ್ಕೆ ಒಣ ಕೊಬ್ಬರಿ ತುರಿನ ಸೇರಿಸ್ತಾ ಇದ್ದೀನಿ. ರವೆನ ಯಾವ ಕಪ್ಪಲ್ಲಿ ತಗೊಂಡೋ ಅದೇ ಕಪ್ಪಲ್ಲಿ ಒಂದು ಕಾಲು ಕಪ್ ಆಗುವಷ್ಟು ರವೆಗೆ ಒಂದು ಕಪ್ ಆಗುವಷ್ಟು ಒಣ ಕೊಬ್ಬರಿ ತುರಿನ ಸೇರಿಸ್ತಾ ಇದ್ದೀನಿ. ಇದನ್ನು ಕೂಡ ನಾವು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಹುರ್ಕೊಳ್ಳೋಣ. ಅಂದರೆ ಈ ಒಣ ಕೊಬ್ಬರಿ ತುರಿನ ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕೋಬೋದು. ಒಂದು ಕಪ್ಪು ಬೇಕಾದರೂ ಹಾಕೋಬೋದು ಅಥವಾ ಎರಡು ಕಪ್ಪು ಬೇಕಾದರೂ ಹಾಕೋಬೋದು. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಬಿಸಿ ಮಾಡ್ಕೊಂಡ್ರೆ ಸಾಕು, ತುಂಬ ಹೊತ್ತೇನು ಹುರ್ಕೊಳ್ಳೋದು ಬೇಡ. ಇವಾಗ ಇದಕ್ಕೆ ನಾವು ಸಕ್ಕರೆ ಪುಡಿನ ಹಾಕೋಣ. ಆವಾಗಲೇ ನಾವು ಮಿಕ್ಸಿನಲ್ಲಿ ಗ್ರೈಂಡ್ ಮಾಡಿ ಇಟ್ಕೊಂಡಂಥ ಏಲಕ್ಕಿ ಕಾಯಿ ಮತ್ತು ಈ ಸಕ್ಕರೆ ಪುಡಿನ ಸೇರಿಸ್ತಾ ಇದ್ದೀನಿ. ನಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಪೂರ್ತಿಯಾಗಿ ಸೇರಿಸೋದು ಬೇಡ, ಟೇಸ್ಟ್ ನೋಡಿಕೊಂಡು ನಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಂಡು ನಾವು ಮಿಕ್ಸ್ ಮಾಡ್ಕೋಬೋದು. ಇವಾಗ ನಾನು ಸ್ವಲ್ಪ ಸಕ್ಕರೆ ಪುಡಿನ ಹಾಕಿದ್ದೀನಿ ನೋಡಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಗ್ಯಾಸ್ ಆಫ್ ಮಾಡ್ಕೋಬೇಕು. ಸಕ್ಕರೆ ಪುಡಿ ಹಾಕಿದ ಮೇಲೆ ನಾವು ತುಂಬ ಹೊತ್ತು ಗ್ಯಾಸ್ ಆನ್ ಮಾಡಬಾರ್ದು. ಇವಾಗ ನೋಡಿ ರೆಡಿಯಾಗಿದೆ. ಇವಾಗ ಗ್ಯಾಸ್ ಆಫ್ ಮಾಡಿಕೊಂಡು ಹಾಲು ಹಾಕ್ತಾ ಇದ್ದೀನಿ. ಹಾಲು ಬಂದು ನಾನು ರವೆನ ಯಾವ ಕಪ್ಪಲ್ಲಿ ತಗೊಂಡೆ ಅದೇ ಕಪ್ಪಲ್ಲಿ ಹಾಲು ಹಾಕ್ತಾ ಇರೋದು. ಅರ್ಧ ಕಪ್ ಆಗುವಷ್ಟು ಹಾಲು ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕು, ಒಂದು ಕಾಲು ಕಪ್ ಆಗುವಷ್ಟು ರವೆಗೆ. ಹಾಲು ಬಂದು ಕಾದಿರುವಂಥ ಹಾಲು, ಹಸಿ ಹಾಲಲ್ಲ.
ಇವಾಗ ಆವಾಗಲೇ ನಾವು ಸಪ್ರೇಟಾಗಿ ಹುರಿದು ಎತ್ತಿಟ್ಕೊಂಡಂಥ ಗೋಡಂಬಿ ಮತ್ತು ಒಣದ್ರಾಕ್ಷಿನ ಸೇರಿಸಿದ್ದೀನಿ. ಹಾಗೆ ಫೈನಲಿ ಒಂದೆರಡು ಸ್ಪೂನು ತುಪ್ಪನೂ ಕೂಡ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀವೇನಾದರೂ ಗ್ಯಾಸ್ ಆನಲ್ಲಿ ಇಟ್ಕೊಂಡು ಮಿಕ್ಸ್ ಮಾಡ್ಕೋತು ಅಂದರೆ ನಾವು ಹಾಲು ಹಾಕಿರೋದ್ರಿಂದ ರವೆ ಎಲ್ಲ ಉಬ್ಬಿ ಹಳ್ಕೊಂಡ್ಬಿಡುತ್ತೆ. ರವೆನ ನಾವು ಅಳ್ಳಿಸ್ಕೋಬಾರ್ದು. ರವೆ ಏನಾದರೂ ಅಳ್ಳಿಸ್ಕೋತು ಅಂದರೆ ರವೆ ಉಂಡೆ ಅಷ್ಟೊಂದು ಚೆನ್ನಾಗಿರಲ್ಲ, ಒಂಥರ ಉಪ್ಪಿಟ್ಟು ಥರ ಆಗ್ಬಿಡುತ್ತೆ. ಹಾಗಾಗಿ ನಾವು ಗ್ಯಾಸ್ ಆಫ್ ಮಾಡಿಕೊಂಡು ಹಾಲು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಆವಾಗ ನಮ್ಮ ಕಣ್ಣಿಗೆ ರವೆ ಹಾಗಾಗಿ ಕಣ್ಣಿಗೆ ಕಾಣುತ್ತೆ, ಮತ್ತು ನಾವು ಮಾಡುವಂಥ ರವಾ ಕ್ಯಾರೆಟ್ ಲಡ್ಡು ಕೂಡ ತುಂಬ ಸಾಫ್ಟಾಗಿ ಬರುತ್ತೆ. ಇವಾಗ ನೋಡಿದ್ರಲ್ಲ, ನಾನು ಈ ರೀತಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿ. ಇಷ್ಟೇ ಫೈನಲಿ ರೆಡಿ ಆಯಿತು. ಇವಾಗ ಒಂದ್ಸಲ ಚೆಕ್ ಮಾಡಿ ನೋಡ್ಕೊಳ್ಳಿ ಕರೆಕ್ಟಾಗಿ ಇದೆಯಾ ಅಂತ. ಇಲ್ಲ ಅಂತ ಅಂದರೆ ಏನಾದರೂ ಗಟ್ಟಿ ಆಯಿತು ಅಂದರೆ ಇನ್ನೊಂದು ಸ್ವಲ್ಪ ನೀವು ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು. ನೋಡಿ, ಕರೆಕ್ಟಾಗಿ ಆಗಿದೆ ಉಂಡೆ ಕಟ್ಟೋದಕ್ಕೆ. ಇವಾಗ ನಮ್ಮ ಕೈಗೆ ಮುಟ್ಟುವಷ್ಟು ಬಿಸಿ ಆರಿದ್ರೆ ಸಾಕು. ತುಂಬ ತಣ್ಣಗಾಗೋದಕ್ಕೆ ಬಿಡೋದು ಬೇಡ. ಸ್ವಲ್ಪ ಬಿಸಿ ಇರುವಾಗಲೇ ನಮಗೆ ಬೇಕಾದ ಸೈಜಲ್ಲಿ ನಾವು ಉಂಡೆಗಳನ್ನಾಗಿ ಮಾಡ್ಕೊಳ್ಳೋಣ. ಇವಾಗ ನೋಡಿ, ಅದನ್ನೆಲ್ಲ ತೆಗೆದು ನಾನು ಸಪ್ರೇಟಾಗಿ ಒಂದು ಪಾತ್ರೆಗೆ ಹಾಕಿದ್ದೆ. ಸ್ವಲ್ಪ ಬಿಸಿ ಇರುವಾಗಲೇ ನಮಗೆ ಬೇಕಾದ ಸೈಜಲ್ಲಿ ನಾವು ಉಂಡೆಗಳನ್ನಾಗಿ ಮಾಡ್ಕೊಳ್ಳೋಣ. ನೋಡಿ, ಈ ಒಂದು ಸೈಜಲ್ಲಿ ನಾನು ಉಂಡೆಗಳನ್ನಾಗಿ ಮಾಡ್ಕೊತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ, ತಿನ್ನೋದಕ್ಕೂ ಕೂಡ ಅಷ್ಟೇ ಸಾಫ್ಟಾಗಿರುತ್ತೆ, ನೋಡೋದಕ್ಕೂ ಕೂಡ ಒಂದೊಳ್ಳೆ ಕಲರಲ್ಲಿ ತುಂಬ ಚೆನ್ನಾಗಿ ಕಾಣುತ್ತೆ. ಒಂದೊಳ್ಳೆ ನ್ಯಾಚುರಲ್ ಕಲರಲ್ಲಿ ಮಾಡ್ಕೋಬೋದು, ಒಂದು ಡಿಫ್ರೆಂಟ್ ಆದ ಟೇಸ್ಟಲ್ಲಿ. ಸಾಮಾನ್ಯವಾಗಿ ನಾವು ರವೆ ಉಂಡೆನ ಮಾಡ್ತಾನೆ ಇರ್ತೀವಿ, ಆದರೆ ಈ ಒಂದು ವಿಧಾನದಲ್ಲಿ ಒಂದು ಸಲ ನೀವು ಟ್ರೈ ಮಾಡಿ ನೋಡಿ, ನೋಡೋಕ್ಕೂ ಕೂಡ ಚೆನ್ನಾಗಿರುತ್ತೆ. ಹಬ್ಬಗಳಿಗೆ ತುಂಬ ಸಿಂಪಲ್ಲಾಗಿ ನಾವು ಮಾಡ್ಕೋಬೋದು, ದೇವ್ರ ಮುಂದೆ ಇಡೋದಕ್ಕೆ, ಪ್ರಸಾದಕ್ಕೆ, ಎಲ್ಲದಕ್ಕೂ ಕೂಡ ಖಂಡಿತ ಟ್ರೈ ಮಾಡಿ ನೋಡಿ. ಎಲ್ಲ ಕ್ಯಾರೆಟ್ ರವೆ ಲಡ್ಡುನು ಕೂಡ ಸೇಮ್ ಒಂದು ಸೈಜಲ್ಲಿ ನಾನು ಉಂಡೆಗಳನ್ನಾಗಿ ಮಾಡಿ ಇಟ್ಕೊತಾ ಇದ್ದೀನಿ. ನೋಡಿ, ಇಷ್ಟೇ ಇದು ಫೈನಲಿ ರವಾ ಕ್ಯಾರೆಟ್ ಲಡ್ಡು ರೆಡಿ ಆಯಿತು. ಒಂದೊಳ್ಳೆ ನ್ಯಾಚುರಲ್ ಕಲರಲ್ಲಿ, ಹಾಗೆ ತುಂಬ ರುಚಿಯಾಗಿ, ತುಂಬ ಸ್ವೀಟಾಗಿ, ಸಾಫ್ಟಾಗಿ ಖಂಡಿತ ಟ್ರೈ ಮಾಡಿ ನೋಡಿ, ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ಸಿಂಪಲ್ ಆದ ಒಂದು ರವಾ ಕ್ಯಾರೆಟ್ ಲಡ್ಡು ರೆಸಿಪಿ ನಿಮ್ಗೆ ಎಲ್ರಿಗೂ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಫ್ರೆಂಡ್ಸು ಮತ್ತು ಫ್ಯಾಮಿಲಿಗೆ. ಹಬ್ಬಗಳಿಗೆ ತುಂಬ ಅನುಕೂಲ ಆಗುತ್ತೆ.
ಇವಾಗ ಮೂರನೇದಾಗಿ ಗೋಧಿ ರವೆನ ಉಪಯೋಗಿಸಿ ಮಾಡುವಂತಹ ಮೋತಿಚೂರ್ ಲಡ್ಡು ಯಾವ ರೀತಿ ಮಾಡೋದು ನೋಡೋಣ.
ಇವಾಗ ಮೊದಲಿಗೆ ಗ್ಯಾಸ್ ಆನ್ ಮಾಡಿ ಒಂದು ಪಾತ್ರೆನ ಬಿಸಿ ಇಟ್ಟು ಸ್ವಲ್ಪ ತುಪ್ಪ ಹಾಕ್ತಾ ಇದ್ದೀನಿ. ತುಪ್ಪ ಬಂದು ಒಂದು ಕಪ್ ಅಳತೆಯಿಂದ ಅರ್ಧ ಕಪ್ ಆಗುವಷ್ಟು ತುಪ್ಪ ತಗೊಂಡಿದ್ದೀನಿ. ಇವಾಗ ನಾವು ಇದಕ್ಕೆ ರವೆ ಹಾಕಿ ಹುರ್ಕೊಳ್ಳೋಣ. ರವೆ ಬಂದು ಬನ್ಸಿ ರವೆ ತಗೊಂಡಿರೋದು, ದಪ್ಪ ರವೆ ಬರುತ್ತೆ ನೋಡಿ, ಬನ್ಸಿ ರವೆ, ಆ ರವೆನ ತಗೋಬೇಕು. ಎಲ್ಲ ಸ್ಟೋರ್ ಅಂಗಡಿಗಳಲ್ಲೂ ಕೂಡ ತುಂಬ ಸುಲಭವಾಗಿ ಸಿಗುತ್ತೆ. ಈ ಬನ್ಸಿ ರವೆನಲ್ಲೇ ದಪ್ಪ ರವೆ ಬರುತ್ತೆ ನೋಡಿ, ಅಂದರೆ ಗೋಧಿ ರವೆ ಅಂತಲೂ ಹೇಳ್ತಾರೆ. ಆ ರವೆನ ನಾವು ತಗೊಂಡ್ರೆ ಈ ಮೋತಿಚೂರ್ ಲಡ್ಡಂತೂ ಸೂಪರಾಗಿ ಬರುತ್ತೆ. ಯಾರು ಕೂಡ ಇದನ್ನು ರವೆ ಉಪಯೋಗಿಸಿ ಮಾಡಿರೋದು ಅಂತ ಕಂಡುಹಿಡಿಯೋದಕ್ಕೂ ಕೂಡ ಆಗಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ಇವಾಗ ಒಂದು ಕಪ್ ಅಳತೆಯಿಂದ ನಾನಿಲ್ಲಿ ಎರಡು ಕಪ್ ಆಗುವಷ್ಟು ರವೆನ ಹಾಕಿ ಹುರ್ಕೋತಾ ಇದ್ದೀನಿ. ರವೆನ ನಾವು ಉರಿನ ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ಚೆನ್ನಾಗಿ ರವೆನ ಹುರ್ಕೋಬೇಕು. ರವೆ ಫುಲ್ಲು ಕಲರ್ ಚೇಂಜ್ ಆಗಬೇಕು, ಒಂದೊಳ್ಳೆ ಘಮ ಬರಬೇಕು. ಅಲ್ಲಿ ತನಕ ನಾವು ಕೈ ಬಿಡದೆ ಇರೋ ಹಾಗೆ ನಿಧಾನವಾಗಿ ನಾವು ರವೆನ ಹುರ್ಕೋಬೇಕಾಗತ್ತೆ. ಇಲ್ಲ ಅಂದರೂ ಒಂದು ಏಳರಿಂದ ಎಂಟು ನಿಮಿಷ ನಾವು ರವೆನ ಹುರ್ಕೋಬೇಕು ಚೆನ್ನಾಗಿ. ಇಲ್ಲಿ ನಾವು ರವೆನ ಎಷ್ಟು ಚೆನ್ನಾಗಿ ಹುರ್ಕೋತೀವೋ ನಾವು ಮಾಡುವಂಥ ಲಡ್ಡು ಕೂಡ ಅಷ್ಟೇ ಸಾಫ್ಟಾಗಿ ಬರುತ್ತೆ, ಅಷ್ಟೇ ರುಚಿಯಾಗೂ ಕೂಡ ಇರುತ್ತೆ. ಇವಾಗ ನೋಡಿದ್ರಲ್ಲ, ಸುಮಾರು ಒಂದು ಹತ್ತು ನಿಮಿಷ ಆಯಿತು. ಕಡಿಮೆ ಹುರಿನಲ್ಲಿ ನಾನು ಈ ರೀತಿ ರವೆನ ಹುರ್ಕೊಂಡಿದ್ದೀನಿ ನೋಡಿ. ಇದೇ ರೀತಿಯಾಗಿ ಸ್ವಲ್ಪ ನಾವು ಟೈಮ್ ಕೊಟ್ಟು ಈ ರವೆನ ಹುರ್ಕೋಬೇಕು ಅಷ್ಟೇ ಹದವಾಗಿ. ಇವಾಗ ಇದು ಕರೆಕ್ಟಾಗಿ ರೆಡಿಯಾಗಿದೆ. ಇವಾಗ ನಾವು ಇದಕ್ಕೆ ಬಿಸಿನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ರವೆನ ನಾವಿಲ್ಲಿ ಉರಿತಾ ಇದ್ದೀವಿ ಅಂತ ಅಂದರೆ ಪಕ್ಕದ ಗ್ಯಾಸ್ ಮೇಲೆ ನಾವು ಬಿಸಿನೀರು ಇಟ್ಟಿರಬೇಕು. ಬಿಸಿ ಬಿಸಿ ಆಗಿರುವಂಥ ನೀರನ್ನ ನಾವು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ನೀರು ಬಂದು ನಾನು ಒಂದು ಕಪ್ ಅಳತೆಯಿಂದ ಆರು ಕಪ್ ಆಗುವಷ್ಟು ನೀರು ಹಾಕೋತಾ ಇದ್ದೀನಿ. ಅಂದರೆ ಈ ತುಪ್ಪ ಮತ್ತು ರವೆನ ಯಾವ ಕಪ್ಪಲ್ಲಿ ತಗೊಂಡೆ ಅದೇ ಕಪ್ಪಲ್ಲಿ ಎರಡು ಕಪ್ ಆಗುವಷ್ಟು ರವೆಗೆ ಆರರಿಂದ ಏಳು ಕಪ್ ಆಗುವಷ್ಟು ನೀರನ್ನು ನಾವು ಕಂಪಲ್ಸರಿ ಹಾಕಲೇಬೇಕು. ಕರೆಕ್ಟಾಗಿ ಅಳತೆ ಪ್ರಕಾರ ಸೇರಿಸ್ಕೊಳ್ಳಿ. ಏಳು ಕಪ್ ಆಗುವಷ್ಟು ನೀರು ಹಾಕ್ಕೊಳ್ಳಿ. ಯಾಕೆಂದರೆ ದಪ್ಪ ರವೆ ಆಗಿರೋದ್ರಿಂದ ಇಲ್ಲಿ ನಾವು ಆರರಿಂದ ಏಳು ಕಪ್ ಆಗುವಷ್ಟು ನೀರನ್ನು ಸೇರಿಸಲೇಬೇಕು. ಮತ್ತು ನೀರಲ್ಲಿ ನಾವು ರವೆನ ಚೆನ್ನಾಗಿ ಬೇಯಿಸ್ಕೋಬೇಕು. ತುಂಬ ಸಾಫ್ಟಾಗಿ ನಾವು ಬೇಯಿಸ್ಕೋಬೇಕಾಗತ್ತೆ. ಇವಾಗ ನೋಡಿದ್ರಲ್ಲ, ರವೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಇದಕ್ಕೆ ಒಂದೆರಡು ಚಿಟಿಕೆ ಆಗುವಷ್ಟು ಆರೆಂಜ್ ಫುಡ್ ಕಲರ್ನ ಹಾಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಏಲಕ್ಕಿ ಪುಡಿನ ಹಾಕೊಂಡಿದ್ದೀನಿ. ಒಂದು ಎಂಟರಿಂದ ಹತ್ತು ಪೀಸು ಲವಂಗ ಪೀಸಸ್ನ ಕೂಡ ಹಾಕೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ಒಂದೆರಡು ಸ್ಪೂನ್ ಆಗುವಷ್ಟು ವಾಟರ್ ಮೆಲನ್ ಶೀಡ್ಸ್ನ ಹಾಕೊಂಡಿದ್ದೀನಿ. ಇದಿಲ್ಲ ಅಂದರೆ ನೀವು ಚಿಕ್ಕ ಚಿಕ್ಕದಾಗಿ ಗೋಡಂಬಿ ಪೀಸಸ್ನ ಕೂಡ ಕಟ್ ಮಾಡಿ ಸೇರಿಸ್ಕೋಬೋದು. ಇವಾಗ ನೋಡಿ, ಇದಿಷ್ಟು ಪದಾರ್ಥನೂ ನಾವು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ರವೆನ ಚೆನ್ನಾಗಿ ಬೇಯಿಸ್ಕೋಬೇಕು ಮತ್ತು ಅರಳಿಸ್ಕೋಬೇಕು. ಮಧ್ಯೆ ಮಧ್ಯೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇನ್ನೂ ಕೂಡ ನಾನು ಸಕ್ಕರೆನ ಸೇರಿಸಿಲ್ಲ, ಯಾಕೆ ಅಂದರೆ ಈ ರವೆನ ನಾವು ಚೆನ್ನಾಗಿ ಬೇಯಿಸ್ಕೊಂಡು ಅರಳಿಸ್ಕೋಬೇಕು. ಆಮೇಲೆ ನಾವು ಕೊನೆಯಲ್ಲಿ ಸಕ್ಕರೆ ಹಾಕಬೇಕಾಗತ್ತೆ. ಮೊದಲೇ ನಾವು ಸಕ್ಕರೆನ ಸೇರಿಸೋದ್ರಿಂದ ರವೆ ಚೆನ್ನಾಗಿ ಹಳ್ಕೊಳ್ಳಲ್ಲ, ಕೊನೆಯಲ್ಲಿ ಸಕ್ಕರೆನ ಸೇರಿಸ್ಕೊಳ್ಳಿ. ಇವಾಗ ನೋಡಿದ್ರಲ್ಲ, ಈ ರೀತಿ ಆಗಿದೆ. ಇವಾಗ ನಾವು ಇದನ್ನು ಕಡಿಮೆ ಹುರಿನಲ್ಲಿ ಅರಳಿಸ್ಕೋಬೇಕು. ಒಂದೇ ಒಂದು ನಿಮಿಷ ಒಂದು ಪಾತ್ರೆನ ಮುಚ್ಚಿ ಇದನ್ನು ನಾವು ಅರಳಿಸ್ಕೊಳ್ಳೋಣ. ಇವಾಗ ನೋಡಿದ್ರಲ್ಲ, ನಾನು ಕೂಡ ಇವಾಗ ಕ್ಯಾಪ್ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ರವೆ ಸೂಪರಾಗಿ ಹಳ್ಕೊಂಡಿದೆ ನೋಡಿ. ಕಡಿಮೆ ಹುರಿನಲ್ಲೇ ಇದನ್ನು ಅರಳಿಸ್ಕೊಂಡಿದ್ದೀನಿ. ಎಲ್ಲ ರವೆ ಕಣಗಳು ಕೂಡ ಒಂದೇ ಸಮನಾಗಿ ಮೊರಳು ಮೊರಳಾಗಿ ತುಂಬ ಸಾಫ್ಟಾಗಿ ಬೆಂದಿದೆ ಮತ್ತು ಅರಳ್ಕೊಂಡಿದೆ. ಇವಾಗ ನಾವು ಇದಕ್ಕೆ ಸಕ್ಕರೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಸಕ್ಕರೆ ಬಂದು ರವೆನ ಯಾವ ಕಪ್ಪಲ್ಲಿ ನಾನು ತಗೊಂಡೆ ಅದೇ ಕಪ್ಪಲ್ಲಿ ಸಕ್ಕರೆ ಹಾಕ್ತಾ ಇರೋದು. ಎರಡು ಕಪ್ ಆಗುವಷ್ಟು ರವೆಗೆ ಒಂದು ಕಪ್ ಆಗುವಷ್ಟು ಸಕ್ಕರೆ ಹಾಕೋತಾ ಇದ್ದೀನಿ. ಇಲ್ಲಿ ನಾನು ಸ್ವಲ್ಪ ಸ್ವೀಟನ್ನು ಕಡಿಮೆನೇ ಹಾಕ್ತಾ ಇದ್ದೀನಿ. ಬೇಕಾದರೆ ನೀವು ಒಂದೂವರೆ ಕಪ್ ಆಗುವಷ್ಟು ಸಕ್ಕರೆನೂ ಕೂಡ ಸೇರಿಸ್ಬೋದು. ಎರಡು ಕಪ್ ರವೆಗೆ ಒಂದು ಕಪ್ ಆಗುವಷ್ಟು ಸಕ್ಕರೆ ಹಾಕಿದರೆ ಸ್ವೀಟು ನಾರ್ಮಲ್ ಆಗಿರುತ್ತೆ, ತುಂಬ ಸ್ವೀಟು ಇರಲ್ಲ, ಹಾಗೆ ತುಂಬ ಸಪ್ಪೆ ಸಪ್ಪೆನೂ ಅನ್ಸಲ್ಲ. ಇವಾಗ ಸಕ್ಕರೆ ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇನ್ನೂ ಕೂಡ ನಾವು ಇದನ್ನು ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೋಬೇಕು. ಇವಾಗ ನೋಡಿ, ಸಕ್ಕರೆನೂ ಕೂಡ ಕರಗಿದೆ ಮತ್ತು ಸ್ವಲ್ಪ ತೆಳುವಾಗಿದೆ. ಇವಾಗ ಇದನ್ನು ನಾವು ಒಂದು ನಾಲ್ಕರಿಂದ ಐದು ನಿಮಿಷ ಉರಿನ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ಳೋಣ. ಯಾಕೆ ಅಂದರೆ ನಾವಿಲ್ಲಿ ಸಕ್ಕರೆನ ಪಾಕ ಮಾಡಿ ಸೇರಿಸಿಲ್ಲ, ಹಾಗಾಗಿ ಸಕ್ಕರೆ ಹಾಕಿದ ಮೇಲೆ ನಾವು ಒಂದು ನಾಲ್ಕರಿಂದ ಐದು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಬೇಯಿಸ್ಕೊಳ್ಳೋಣ.
ಇವಾಗ ನೋಡಿ ಫೈನಲಿ ರೆಡಿ ಆಯಿತು. ಈ ರೀತಿ ಆಗುತ್ತೆ ನೋಡಿ. ಎಲ್ಲ ಕಣಗಳು ಕೂಡ, ಎಲ್ಲ ರವಾ ಕಣಗಳು ಕೂಡ ಒಂದೇ ಸಮನಾಗಿ ಬಂದಿದೆ. ತುಂಬ ಚೆನ್ನಾಗಿರುತ್ತೆ, ತುಂಬ ಸಾಫ್ಟಾಗಿ ರೆಡಿಯಾಗಿದೆ ನೋಡಿ. ಇನ್ನೂ ಕೂಡ ನಾನು ಗ್ಯಾಸ್ ಆಫ್ ಮಾಡಿಲ್ಲ, ಗ್ಯಾಸ್ ಅಂತೂ ಆನಲ್ಲೇ ಇದೆ. ಈ ರೀತಿ ಚೆನ್ನಾಗಿ ರೆಡಿ ಆದಮೇಲೆ ನಾವು ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಇವಾಗ ನೋಡಿ ಕರೆಕ್ಟಾಗಿ ರೆಡಿಯಾಗಿದೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಹುದುದ್ರಾಗಿ ಮೊರಳು ಮೊರಳಾಗಿ ಅದು ತುಂಬ ಚೆನ್ನಾಗಿ ಬಂದಿದೆ ನೋಡಿ. ತುಂಬ ಇನ್ಸ್ಟೆಂಟಾಗಿ ಇದನ್ನು ನಾವು ಮಾಡ್ಕೋಬೋದು ಕಡಿಮೆ ಸಮಯದಲ್ಲಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಸಲ ನಾವು ಇದನ್ನು ಚೆಕ್ ಮಾಡಿ ನೋಡ್ಕೊಳ್ಳೋಣ. ಗ್ಯಾಸ್ ಮೇಲೆ ಇಟ್ಕೊಂಡು ಚೆಕ್ ಮಾಡ್ಕೊಳ್ಳಿ, ಯಾಕೆ ಅಂದರೆ ನಮಗೆ ಉಂಡೆ ಕಟ್ಟೋದಕ್ಕೆ ಬರಬೇಕದು. ನೋಡಿ ಈ ರೀತಿ ಸಾಫ್ಟಾಗಿ ಬರಬೇಕು ಮತ್ತು ಕೈಗೆ ಅಂಟಬಾರ್ದು, ಉಂಡೆ ಕಟ್ಟೋದಕ್ಕೆ ಹದವಾಗಿ ಬರಬೇಕು. ನೋಡಿದ್ರಲ್ಲ ಈ ಥರ ನೀವು ಗ್ಯಾಸ್ನ ಆಫ್ ಮಾಡ್ದಂಗೆ ಇದನ್ನು ಚೆಕ್ ಮಾಡ್ಕೋಬೇಕು. ಆಮೇಲೆ ನಾವು ಗ್ಯಾಸ್ ಆಫ್ ಮಾಡ್ಕೋಬೇಕು. ನೋಡಿ ಕರೆಕ್ಟಾಗಿ ರೆಡಿಯಾಗಿದೆ. ಇವಾಗ ನಾವು ಈ ಪಾತ್ರೆನ ಕೆಳಗಡೆ ಇಳಿಸಿ ಇದು ಸ್ವಲ್ಪ ಬಿಸಿ ಆರೋದಕ್ಕೆ ಬಿಡೋಣ. ಅಂದರೆ ತುಂಬ ಬಿಸಿ ಆರೋದು ಬೇಡ, ನಮ್ಮ ಕೈಗೆ ಮುಟ್ಟುವಷ್ಟು ಬಿಸಿ ಆರಿದರೆ ಸಾಕು. ಇವಾಗ ನೋಡಿದ್ರಲ್ಲ, ನಾನು ಕೂಡ ಇದನ್ನು ಬಿಸಿ ಆರಿದ ಮೇಲೆ ತೋರಿಸ್ತಾ ಇದ್ದೀನಿ. ಈ ರೀತಿ ಆಗಿದೆ. ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿಕೊಂಡು ನಮಗೆ ಬೇಕಾದ ಸೈಜಲ್ಲಿ ನಾವು ಲಡ್ಡುಗಳನ್ನ ರೆಡಿ ಮಾಡ್ಕೊಳ್ಳೋಣ. ಈ ಲಡ್ಡುನ ರವೆ ಉಪಯೋಗಿಸಿ ಮಾಡಿರೋದು ಅಂತ ನಿಜವಾಗ್ಲೂ ಯಾರ ಕೈಲೂ ಕೂಡ ಕಂಡುಹಿಡಿಯೋಕ್ಕಾಗಲ್ಲ. ಯಾಕೆಂದರೆ ಅದೇ ಒಂದು ಟೇಸ್ಟಲ್ಲಿರುತ್ತೆ, ಅದೇ ಒಂದು ಸ್ಟ್ರಕ್ಚರಲ್ಲಿರುತ್ತೆ, ಅದೇ ಒಂದು ಕಲರಲ್ಲಿರುತ್ತೆ. ತುಂಬ ಸಿಂಪಲ್ಲಾಗಿ ರೆಡಿ ಮಾಡ್ಕೋಬೋದು. ಹಬ್ಬಗಳಿಗಂತೂ ತುಂಬ ಸುಲಭವಾಗಿ ಮಾಡ್ಕೋಬೋದು. ಮತ್ತು ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಯಾಕೆ ಅಂದರೆ ನಾವಿಲ್ಲಿ ಬನ್ಸಿ ರವೆನ ಉಪಯೋಗಿಸಿ ಮಾಡ್ತಾ ಇರೋದ್ರಿಂದ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಮತ್ತು ಇದನ್ನು ನಾವು ಎಣ್ಣೆಯಲ್ಲಿ ಕರೆದಿಲ್ಲ, ತುಪ್ಪ ಹಾಕಿ ಮಾಡ್ಕೊಂಡಿರೋದ್ರಿಂದ ತುಂಬ ಹೆಲ್ತಿಯಾಗಿರುತ್ತೆ. ಮನೆಯಲ್ಲಿ ಏನಾದರೂ ಸ್ವೀಟ್ ತಿನ್ನಬೇಕು ಅಂತ ಅನ್ನಿಸ್ದಾಗ ಅಥವಾ ಸಣ್ಣ ಪುಟ್ಟ ಫಂಕ್ಷನ್ಗಳು ಮನೆಯಲ್ಲಿ, ಆವಾಗ ನೋಡಿ ಈ ಒಂದು ಸ್ವೀಟನ್ನು ನಾವು ತುಂಬ ಸಿಂಪಲ್ಲಾಗಿ ಸುಲಭವಾಗಿ ರೆಡಿ ಮಾಡ್ಕೋಬೋದು. ಹಬ್ಬಗಳಿಗಂತೂ ತುಂಬ ಅನುಕೂಲ ಆಗುತ್ತೆ. ಖಂಡಿತ ಟ್ರೈ ಮಾಡಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಲಡ್ಡುಗಳು ನಿಜವಾಗ್ಲೂ ರವೆ ಉಪಯೋಗಿಸಿ ಮಾಡಿರೋದು ಅಂತ ನಮಗೂ ಕೂಡ ಅನಿಸಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ಟೇಸ್ಟ್ ಆಗ್ಬೋದು, ಫ್ಲೇವರ್ ಆಗ್ಬೋದು, ಆ ಒಂದು ಸ್ಟ್ರಕ್ಚರ್ ಆಗ್ಬೋದು ಎಲ್ಲ ಕೂಡ. ಮತ್ತು ಇದನ್ನು ನಾವು ವಾರಾನ್ಗಟ್ಟಲೆ ಸ್ಟೋರ್ ಮಾಡಿ ಇಟ್ಟು ತಿನ್ಬೋದು. ಸ್ವಲ್ಪನೂ ಕೂಡ ಕೆಡಲ್ಲ, ಹಾಗೆ ಸ್ವಲ್ಪನೂ ಕೂಡ ಗಟ್ಟಿ ಆಗಲ್ಲ. ತುಂಬ ರುಚಿಯಾಗಿರುತ್ತೆ. ಖಂಡಿತ ಟ್ರೈ ಮಾಡಿ, ಹಬ್ಬಗಳಿಗಂತೂ ತುಂಬ ಅನುಕೂಲ ಆಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ಸಿಂಪಲ್ ಆದ ಒಂದು ಸ್ವೀಟ್ ರೆಸಿಪಿ ನಿಮ್ಗೆಲ್ರಿಗೂ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಖಂಡಿತ ಟ್ರೈ ಮಾಡಿ.
ಇವಾಗ ಕೊನೆಯದಾಗಿ ಬಾಯಲ್ಲಿಟ್ಟರೆ ಕರಗುವಷ್ಟು ಸಾಫ್ಟ್ ಆದ ಈ ರವಾ ಲಡ್ಡುನ ಯಾವ ರೀತಿ ಮಾಡೋದು ನೋಡೋಣ.
ಇವಾಗ ಈ ಸಾಫ್ಟ್ ಆದ ರವೆ ಉಂಡೆ ಮಾಡ್ಕೊಳ್ಳೋದಕ್ಕೆ ಮೊದಲಿಗೆ ನಾವು ಸ್ವಲ್ಪ ರವೆನ ಕಲಸ್ಕೊಳ್ಳೋಣ. ರವೆ ಕಲಸ್ಕೊಳ್ಳೋದಕ್ಕೆ ಒಂದು ಪಾತ್ರೆಗೆ ನಾನು ರವೆ ಹಾಕ್ತಾ ಇದ್ದೀನಿ. ರವೆ ಬಂದು ನಾರ್ಮಲ್ ಆಗಿ ನಾವು ಉಪ್ಪಿಟ್ಟು ಮಾಡ್ತೀವಿ ನೋಡಿ, ದಪ್ಪ ರವೆ, ಅದೇ ರವೆ ತೊಗೊಂಡಿರೋದು. ಒಂದು ಕಪ್ ಅಳತೆಯಿಂದ ಎರಡು ಕಪ್ ಆಗುವಷ್ಟು ರವೆನ ಸೇರಿಸಿದ್ದೀನಿ. ಹಾಗೆ ಅದೇ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ಹಾಲು ತೊಗೊಂಡಿದ್ದೀನಿ. ಹಾಲು ಬಂದು ಹಸಿ ಹಾಲಲ್ಲ, ಕಾದಿರುವಂಥ ಹಾಲು ಸೇರಿಸ್ತಾ ಇರೋದು. ಸ್ವಲ್ಪ ಕಾಯಿಸಿರುವಂಥ ಹಾಲಿರುತ್ತೆ ನೋಡಿ, ಅದನ್ನು ಸೇರಿಸ್ಕೊಳ್ಳಿ. ಬಿಸಿ ಬಿಸಿ ಹಾಲನ್ನೇ ಹಾಕ್ಬೇಕನ್ನೋದಿಲ್ಲ, ಒಟ್ಟಿನಲ್ಲಿ ಹಾಲು ಕಾದಿರಬೇಕು, ತಣ್ಣಗಿದ್ರೂ ಪರವಾಗಿಲ್ಲ.
ಒಂದು ಕಪ್ ಆಗುವಷ್ಟು ಹಾಲು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪನೇ ನೋಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಒಂದು ಕಪ್ ಹಾಲು ಹಾಕ್ಕೊಂಡಿದ್ದೆ, ಮತ್ತು ನಾನು ಅರ್ಧ ಕಪ್ ಆಗುವಷ್ಟು ಹಾಲು ತಗೊಂಡಿದ್ದೀನಿ ನೋಡಿ. ಪೂರ್ತಿಯಾಗಿ ಇಲ್ಲಿ ಒಂದೂವರೆ ಕಪ್ ಆಗುವಷ್ಟು ಹಾಲು ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ನಾವು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅಂದರೆ ಚೆನ್ನಾಗಿ ನಾದೋದೆಲ್ಲ ಏನು ಬೇಡ, ಜಸ್ಟ್ ನೋಡಿ ಒಂದೂವರೆ ಕಪ್ ಆಗುವಷ್ಟು ಹಾಲು ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡಿದರೆ ಸಾಕು. ಕೈಲಿ ನಾದೋದೆಲ್ಲ ಏನು ಬೇಡ, ಜಸ್ಟ್ ಸ್ವಲ್ಪ ಮಿಕ್ಸ್ ಮಾಡಿ ಇದನ್ನು ಒಂದು ಪಾತ್ರೆ ಮುಚ್ಚಿ ಒಂದು ಐದು ನಿಮಿಷ ಅಥವಾ ಆರು ನಿಮಿಷ ಹಾಗೆ ಒಂದು ಸೈಡಲ್ಲಿ ಇಟ್ಟರೆ ಆಯಿತು. ಇವಾಗ ನೋಡಿ ನಾನು ಕೂಡ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಒಂದು ಪಾತ್ರೆನ ಮುಚ್ಚಿ ಒಂದು ನಾಲ್ಕರಿಂದ ಐದು ನಿಮಿಷ ಹಾಗೆ ಒಂದು ಸೈಡಲ್ಲಿ ಇಡೋಣ. ರವೆ ಉಂಡೆಗೆ ಹಾಕೊಳ್ಳೋದಕ್ಕೆ ಸ್ವಲ್ಪ ಸಕ್ಕರೆನ ಪುಡಿ ಮಾಡ್ಕೊಳ್ಳೋಣ. ಸಕ್ಕರೆ ಪುಡಿ ಮಾಡ್ಕೊಳ್ಳೋದಕ್ಕೆ ಒಂದು ಮಿಕ್ಸಿ ಜಾರ್ಗೆ ರವೆ ಮತ್ತು ಹಾಲನ್ನು ಯಾವ ಕಪ್ಪಲ್ಲಿ ತಗೊಂಡೆ ಅದೇ ಕಪ್ಪಲ್ಲಿ ಸಕ್ಕರೆ ಹಾಕ್ತಾ ಇರೋದು. ಎರಡು ಕಪ್ ಆಗುವಷ್ಟು ರವೆಗೆ ಒಂದು ಕಪ್ ಆಗುವಷ್ಟು ಸಕ್ಕರೆ ಹಾಕೊಂಡ್ರೆ ಸಾಕಾಗುತ್ತೆ. ಹಾಗೆ ಸಕ್ಕರೆ ಜೊತೆಗೆ ನಾನು ಒಂದು ನಾಲ್ಕು ಏಲಕ್ಕಿ ಕಾಯಿನೂ ಕೂಡ ಬಿಡಿಸಿ ಹಾಕಿ ಪುಡಿ ಮಾಡ್ಕೊತಾ ಇದ್ದೀನಿ ನೋಡಿ. ಈ ರೀತಿ ನಾವು ಸಕ್ಕರೆ ಮತ್ತು ಏಲಕ್ಕಿ ಕಾಯಿನ ಪುಡಿ ಮಾಡಿಕೊಂಡು ಒಂದು ಸೈಡಲ್ಲಿ ಎತ್ತಿಟ್ಕೊಂಡ್ರೆ ಆಯಿತು. ಇವಾಗ ಈ ಸಕ್ಕರೆ ಪುಡಿನ ಹಾಗೆ ನಾವು ಒಂದು ಸೈಡಲ್ಲಿ ಇಟ್ಟು ಆವಾಗಲೇ ಮಿಕ್ಸ್ ಮಾಡಿ ಇಟ್ಟಂಥ ರವೆ ಹಿಟ್ಟನ್ನು ನೋಡೋಣ. ಇವಾಗ ನೋಡಿ ರವೆ ಹಿಟ್ಟನ್ನು ತೋರಿಸ್ತಾ ಇದ್ದೀನಿ. ಒಂದು ನಾಲ್ಕೈದು ನಿಮಿಷ ಆಯಿತು. ನಾನು ಕೂಡ ಸ್ವಲ್ಪ ಸಕ್ಕರೆ ಪುಡಿ ಮಾಡ್ಕೊಳ್ಳೋ ತನಕ ಮಾತ್ರ ಒಂದು ಸೈಡಲ್ಲಿ ಎತ್ತಿಟ್ಟಿದ್ದೆ. ಇವಾಗ ನಾವು ಇದು ಕರೆಕ್ಟಾಗಿ ಆಗಿದೆ. ನೀರು ಹಾಕೋದಾಗ್ಬೋದು, ಹಾಲು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋದಾಗ್ಬೋದು, ಯಾವುದು ಕೂಡ ಬೇಡ, ಕರೆಕ್ಟಾಗಿ ಆಗಿದೆ. ಇವಾಗ ಇದರಲ್ಲಿ ನಾವು ಸ್ವಲ್ಪ ರೊಟ್ಟಿನ ರೆಡಿ ಮಾಡ್ಕೊಳ್ಳೋಣ. ರೊಟ್ಟಿ ರೆಡಿ ಮಾಡ್ಕೊಳ್ಳೋದಕ್ಕೆ ನಾನು ಹೆಂಚನ್ನು ಕೂಡ ಕಾಯೋದಕ್ಕೆ ಇಟ್ಟಿದ್ದೆ. ಹೆಂಚು ಕೂಡ ಹದವಾಗಿ ಕಾಯ್ತಾ ಇದೆ. ಉರಿನ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ನೋಡಿ ಜಸ್ಟ್ ನಾವು ಹಿಟ್ಟನ್ನು ತಗೊಂಡು ತವೆ ಮೇಲೇ ಈ ರೀತಿ ತಟ್ಕೊಂಡು ರೊಟ್ಟಿ ರೆಡಿ ಮಾಡ್ಕೊಳ್ಳೋಣ. ಇದನ್ನೇನು ಸಪ್ರೇಟಾಗಿ ಲಟ್ಟಿಸೋದಾಗ್ಬೋದು, ನಾದೋದಾಗ್ಬೋದು, ಯಾವುದು ಕೂಡ ಬೇಡ. ತವೆ ಮೇಲೇ ಸ್ವಲ್ಪ ಹಿಟ್ಟು ತಗೊಂಡು ನೋಡಿ ನಮಗೆ ಎಷ್ಟು ತೆಳುವಾಗಿ ಬೇಕು ಅಷ್ಟು ತೆಳುವಾಗಿ ನಾವು ಒಂದು ನಾಲ್ಕು ರೊಟ್ಟಿ ಆಗ್ಬೋದು ಅಥವಾ ಒಂದು ಐದು ರೊಟ್ಟಿ ಆಗ್ಬೋದು ರೆಡಿ ಮಾಡಿ ಎತ್ತಿಟ್ಕೊಳ್ಳೋಣ. ರೊಟ್ಟಿನ ನಾವು ಇಲ್ಲಿ ಚೆನ್ನಾಗಿ ಬೇಯಿಸ್ಕೋಬೇಕು ಅಷ್ಟೇ, ಉರಿನ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ನೋಡಿ ಈ ರೀತಿ ಉಲ್ಟಾ ಮಾಡಿಕೊಂಡು ಸ್ವಲ್ಪ ಪ್ರೆಸ್ ಮಾಡ್ತಾ ಪ್ರೆಸ್ ಮಾಡ್ತಾ ರೊಟ್ಟಿನ ನಾವು ಈ ಎರಡೂ ಕಡೆಯೂ ಕೂಡ ಹದವಾಗಿ ಬೇಯಿಸ್ಕೋಬೇಕು. ನೋಡಿ ಈ ರೀತಿ ನಾನು ಬೇಯಿಸ್ಕೋತಾ ಇದ್ದೀನಿ ರೊಟ್ಟಿನ. ಈ ರೊಟ್ಟಿಗಳನ್ನ ನಾವು ತುಂಬ ತೆಳುವಾಗಿ ತಟ್ಕೊಳ್ಳೋದು ಬೇಡ, ಸ್ವಲ್ಪ ದಪ್ಪ ದಪ್ಪಾಗಿಯೇ ಒಂದು ಚಿಕ್ಕ ಚಿಕ್ಕದಾಗಿ ಒಂದು ನಾಲ್ಕರಿಂದ ಐದು ರೊಟ್ಟಿ ರೆಡಿ ಮಾಡಿ ಇಟ್ಕೊಂಡ್ರೆ ಆಯಿತು. ಇವಾಗ ನೋಡಿ ರೊಟ್ಟಿಗಳು ರೆಡಿಯಾಗಿದೆ. ಇಷ್ಟಾದರೆ ಸಾಕು. ಎಲ್ಲ ರೊಟ್ಟಿಗಳನ್ನು ಕೂಡ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅಂದರೆ ಒಂದು ನಾಲ್ಕರಿಂದ ಐದು ರೊಟ್ಟಿ ನನಗೆ ರೆಡಿಯಾಗಿದೆ ನೋಡಿ. ಇವಾಗ ಐದು ರೊಟ್ಟಿಗಳನ್ನು ಕೂಡ ನಾವು ಸ್ವಲ್ಪ ಬಿಸಿ ಆರೋದಕ್ಕೆ ಬಿಟ್ಟು ಸ್ವಲ್ಪ ಬಿಸಿ ಆರಿದ ಮೇಲೆ ಇದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಒಂದು ಮಿಕ್ಸಿ ಜಾರ್ಗೆ ಹಾಕಿ ಪುಡಿ ಮಾಡ್ಕೊಳ್ಳೋಣ. ನೋಡಿ ಬಿಸಿ ಆರಿದ ಮೇಲೆ ಈ ರೀತಿ ನಾವು ಕೈನಲ್ಲಿ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಮಿಕ್ಸಿಗೆ ಹಾಕ್ಕೊಂಡ್ರೆ ಆಯಿತು. ಇವಾಗ ನೋಡಿ ನಾನು ರೆಡಿ ಮಾಡ್ಕೊಂಡಂಥ ಐದು ರೊಟ್ಟಿನೂ ಕೂಡ ಈ ರೀತಿ ಕೈನಲ್ಲಿ ಚೂರು ಮಾಡಿಕೊಂಡು ಒಂದು ಪಾತ್ರೆಗೆ ಹಾಕಿ ಇಟ್ಕೊಂಡಿದ್ದೀನಿ ನೋಡಿ. ಇಷ್ಟ ಆಗಿದೆ. ಇವಾಗ ನಾವು ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ತರಿ ತರಿಯಾಗಿ ಅಂದರೆ ರವೆ ರವೆ ಥರ ಗ್ರೈಂಡ್ ಮಾಡ್ಕೊಳ್ಳೋಣ. ಇವಾಗ ಒಂದು ಮಿಕ್ಸಿ ಜಾರ್ಗೆ ಹಾಕ್ತಾ ಇದ್ದೀನಿ. ಅಂದರೆ ನಾನು ಆವಾಗಲೇ ಸಕ್ಕರೆನ ಪುಡಿ ಮಾಡ್ಕೊಂಡನಲ್ಲ ಅದೇ ಮಿಕ್ಸಿ ಜಾರ್ಗೆ ಹಾಕ್ತಾ ಇರೋದು. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಒಂದು ನಾಲ್ಕರಿಂದ ಐದು ಬಾರಿ ನಾವು ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ಗ್ರೈಂಡ್ ಮಾಡುವಾಗ ಆಫು ಆನು ಮಾಡ್ಕೋತಾ ನಿಧಾನವಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಒಂದು ನಾಲ್ಕೈದು ಸುತ್ತು ಅಷ್ಟೇ, ತುಂಬ ಏನು ನಯಸ್ಸಾಗಿ ಗ್ರೈಂಡ್ ಮಾಡೋದು ಬೇಡ. ನೋಡಿ ಈ ರೀತಿ ರವೆ ರವೆ ಥರ ಇರಬೇಕು.
ಇವಾಗ ನಾನು ಎಲ್ಲ ರೊಟ್ಟಿ ಪೀಸಸ್ನು ಕೂಡ ಇದೇ ರೀತಿ ಗ್ರೈಂಡ್ ಮಾಡಿಕೊಂಡು ಒಂದು ಪಾತ್ರೆಗೆ ಸೇರಿಸ್ಕೊತಾ ಇದ್ದೀನಿ. ಒಂದು ನಾಲ್ಕೈದು ಬ್ಯಾಚು ನಾನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು. ಇವಾಗ ನೋಡಿ ರೆಡಿಯಾಗಿದೆ ರವೆ ಉಂಡೆ ಮಾಡ್ಕೊಳ್ಳೋದಕ್ಕೆ ರವೆನೂ ಕೂಡ. ಈ ರೀತಿ ನಾವು ಮಾಡೋದ್ರಿಂದ ರವೆ ಉಂಡೆ ತುಂಬ ಸಾಫ್ಟಾಗಿ ಬರುತ್ತೆ ಮತ್ತು ನಾವು ವಾರನ್ಗಟ್ಟಲೆ ಸ್ಟೋರ್ ಮಾಡಿ ಇಟ್ಟರೂ ಕೂಡ ಗಟ್ಟಿ ಆಗಲ್ಲ, ಸ್ವಲ್ಪನೂ ಕೂಡ ಕೆಡಲ್ಲ, ತುಂಬ ಚೆನ್ನಾಗಿ ಬರುತ್ತೆ, ಅಷ್ಟೇ ರುಚಿಯಾಗೂ ಕೂಡ ಇರುತ್ತೆ. ಇವಾಗ ನಾವು ಈ ರವೆ ಉಂಡೆಗೆ ಸೇರಿಸೋದಕ್ಕೆ ಸ್ವಲ್ಪ ಗೋಡಂಬಿ ಒಣ ದ್ರಾಕ್ಷಿನ ಫ್ರೈ ಮಾಡಿಕೊಂಡು ಸಪ್ರೇಟಾಗಿ ಎತ್ತಿಟ್ಕೊಳ್ಳೋಣ. ಇವಾಗ ಗ್ಯಾಸ್ ಆನ್ ಮಾಡಿ ಒಂದು ಪಾತ್ರೆನ ಬಿಸಿ ಇಟ್ಟು ಒಂದು ಮೂರು ಸ್ಪೂನ್ ಆಗುವಷ್ಟು ತುಪ್ಪ ಹಾಕೊಂಡಿದ್ದೀನಿ. ತುಪ್ಪ ಬಂದು ನಾವು ಮನೆಯಲ್ಲೇ ಮಾಡಿರುವಂಥ ತುಪ್ಪ ಹಾಕ್ತಾ ಇರೋದು. ನೀವು ಯಾವ ತುಪ್ಪನಾದರೂ ಸೇರಿಸ್ಕೊಳ್ಳಿ, ಒಟ್ಟಿನಲ್ಲಿ ರವೆ ಉಂಡೆಗೆ ತುಪ್ಪನೇ ಹಾಕಬೇಕು, ಎಣ್ಣೆ ಎಲ್ಲ ಹಾಕಬಾರ್ದು. ಇವಾಗ ಸ್ವಲ್ಪ ಒಣ ದ್ರಾಕ್ಷಿ, ಗೋಡಂಬಿ ಹಾಗೆ ಬಾದಾಮ್ ಪೀಸಸ್ನ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಉರಿನ ಕಡಿಮೆ ಮಾಡಿಕೊಂಡು ನೋಡಿ ಈ ರೀತಿ ಲೈಟಾಗಿ ಸ್ವಲ್ಪ ಫ್ರೈ ಮಾಡಿಕೊಂಡು ಎತ್ತಿಟ್ಕೊಳ್ಳೋಣ. ನೋಡಿ ಇಷ್ಟೇ ಇದು. ಇವಾಗ ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಗ್ಯಾಸ್ ಆಫ್ ಮಾಡಿಕೊಂಡು ಅದನ್ನ ಹಾಗೆ ಒಂದು ಸೈಡಲ್ಲಿ ಎತ್ತಿಡೋಣ. ಇವಾಗ ನಾನಿಲ್ಲಿ ಒಣ ಕೊಬ್ಬರಿ ತುರಿನ ತೋರಿಸ್ತಾ ಇದ್ದೀನಿ. ಒಣ ಕೊಬ್ಬರಿ ತುರಿ ಬಂದು ಆ ಮೇಲ್ಗಡೆ ಬ್ರೌನ್ ಕಲರ್ ಪಾರ್ಟ್ ಇರುತ್ತೆ ನೋಡಿ, ಅದನ್ನೆಲ್ಲ ತೆಗೆದು ಆ ವೈಟ್ ಕಲರ್ ಪಾರ್ಟ್ ಮಾತ್ರ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ಗ್ರೈಂಡ್ ಮಾಡಿ ಸ್ವಲ್ಪ ಬಿಸಿ ಮಾಡಿ ಇಟ್ಕೊಂಡಿದ್ದೆ. ಅಂದರೆ ಡೆಸಿಕೇಟೆಡ್ ಕೊಕೊನಟ್ ಪುಡಿ ಬರುತ್ತೆ ನೋಡಿ, ಆ ಥರ ನಾವು ಮನೆಯಲ್ಲೇ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಸೇರಿಸ್ತಾ ಇರೋದು. ಒಂದು ಕಪ್ ಆಗುವಷ್ಟು ಹಾಕೊಂಡಿದ್ದೀನಿ. ನೀವು ಈ ರೀತಿ ಮಾಡಿಲ್ಲ ಅಂತಂದರೆ ನಾರ್ಮಲಾಗಿ ಕೊಬ್ಬರಿನ ತುರಿದು ಸ್ವಲ್ಪ ಡ್ರೈ ರೋಸ್ಟ್ ಮಾಡಿಕೊಂಡು ಸೇರಿಸ್ಕೊಳ್ಳಿ ಆಗುತ್ತೆ. ಇವಾಗ ಸಕ್ಕರೆ ಪುಡಿನ ಸೇರಿಸ್ತಾ ಇದ್ದೀನಿ. ಆವಾಗಲೇ ನಾವು ಒಂದು ಕಪ್ ಆಗುವಷ್ಟು ಸಕ್ಕರೆ ಮತ್ತು ಸ್ವಲ್ಪ ಏಲಕ್ಕಿ ಕಾಯಿನ ಪುಡಿ ಮಾಡಿ ಇಟ್ಕೊಂಡಿದ್ವಿ ನೋಡಿ, ಅದನ್ನು ಸೇರಿಸೋಣ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಮಗೆ ಸ್ವೀಟ್ ಎಷ್ಟು ಬೇಕು ನೋಡಿಕೊಂಡು ನಾವು ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಇವಾಗ ಒಂದು ಕಪ್ ಆಗುವಷ್ಟು ಸಕ್ಕರೆ ಪುಡಿನಲ್ಲಿ ಸ್ವಲ್ಪ ಹಾಕೊಂಡಿದ್ದೀನಿ. ಇನ್ನೊಂದು ಎರಡು ಸ್ಪೂನ್ ಆಗುವಷ್ಟು ಸಕ್ಕರೆ ಪುಡಿನ ಹಾಗೆ ಇಟ್ಟಿದ್ದೀನಿ, ಬೇಕಾದರೆ ಅದನ್ನು ಕೂಡ ನಾವು ಸೇರಿಸ್ಕೊಳ್ಳೋಣ. ಇವಾಗ ನಾವು ಕೈನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸಕ್ಕರೆ ಪುಡಿ ಆಗ್ಬೋದು ಮತ್ತು ಒಣ ಕೊಬ್ಬರಿ ತುರಿ ಆಗ್ಬೋದು, ಚೆನ್ನಾಗಿ ಮಿಕ್ಸ್ ಆಗಬೇಕು. ಈ ರೀತಿ ನಾವು ಕೈನಲ್ಲಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ನಾವು ಆವಾಗಲೇ ಫ್ರೈ ಮಾಡಿ ಎತ್ತಿಟ್ಟಂಥ ತುಪ್ಪ ಮತ್ತು ಗೋಡಂಬಿ ಬಾದಾಮಿ ಇರುತ್ತೆ ನೋಡಿ, ಅದನ್ನೆಲ್ಲ ಸೇರಿಸಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನೋಡಿ ಎಲ್ಲನೂ ಕೂಡ ಸೇರಿಸ್ತಾ ಇದ್ದೀನಿ. ತುಪ್ಪ ಸಮೇತ ಹಾಕೋಬೇಕು. ಇವಾಗ ಕೈನಲ್ಲಿ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ಮಿಕ್ಸ್ ಮಾಡಬೇಕಾದ್ರೆ ಏನಾದರೂ ಗಟ್ಟಿ ಆಯಿತು ಅಂತ ಅನಿಸಿದರೆ ಇನ್ನೊಂದೆರಡು ಸ್ಪೂನು ತುಪ್ಪನ ಬಿಸಿ ಮಾಡಿ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ನೀರು ಹಾಕೋದಾಗ್ಬೋದು ಅಥವಾ ಹಾಲು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋದಾಗ್ಬೋದು ಮಾಡೋಕ್ಕೋಗ್ಬೇಡಿ. ಯಾಕೆ ಅಂದರೆ ನಾವೇನಾದರೂ ಸ್ವಲ್ಪ ಹಾಲು ಹಾಕಿ ಮಿಕ್ಸ್ ಮಾಡ್ಕೋತು ಅಂತ ಅಂದರೆ ರವೆ ಉಂಡೆ ಬೇಗ ಕೆಡೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾವು ಹಾಲು ಮತ್ತು ನೀರು ಹಾಕಿ ಮಿಕ್ಸ್ ಮಾಡ್ಕೋಬಾರ್ದು. ಮತ್ತೆ ಒಂದೆರಡು ಸ್ಪೂನ್ ಆಗುವಷ್ಟು ತುಪ್ಪನ ಬಿಸಿ ಮಾಡಿ ಸೇರಿಸ್ಕೊಂಡು ಹಾಕೊಂಡು ನೀವು ಉಂಡೆಗಳನ್ನಾಗಿ ಮಾಡ್ಕೊಳ್ಳಿ, ಕರೆಕ್ಟಾಗಿ ಆಗುತ್ತೆ. ಇವಾಗ ನೋಡಿ ನಾನು ಮತ್ತೆ ಹಾಲು ನೀರು ಯಾವುದನ್ನು ಕೂಡ ಸೇರಿಸಿಲ್ಲ. ಮೂರು ಸ್ಪೂನ್ ಆಗುವಷ್ಟು ತುಪ್ಪ ಏನು ಹಾಕೊಂಡಿದ್ದೆ ಅದೇ ಕರೆಕ್ಟಾಗಿ ಆಗಿದೆ. ಸಕ್ಕರೆ ಪುಡಿ ಹಾಕಿರ್ತೀವಿ ನೋಡಿ, ಅದೇ ಮೆತ್ತಗಾಗ್ಬಿಡುತ್ತೆ. ನಾವು ಏನು ನೀರು ಹಾಲು ಹಾಕೋ ಅವಶ್ಯಕತೆಯೇ ಇರಲ್ಲ.
ನೋಡಿ, ಈ ರೀತಿ ನಾನು ಉಂಡೆಗಳನ್ನಾಗಿ ಮಾಡ್ಕೊತಾ ಇದ್ದೀನಿ. ಕರೆಕ್ಟಾಗಿ ಆಗಿದೆ ನೋಡಿ, ತುಂಬ ಸಾಫ್ಟಾಗಿ ಬರುತ್ತೆ, ಅಷ್ಟೇ ರುಚಿಯಾಗೂ ಕೂಡ ಇರುತ್ತೆ. ಮತ್ತು ಎಷ್ಟು ದಿನ ಇಟ್ಟರೂ ಕೂಡ ಕೆಡಲ್ಲ, ಮತ್ತು ಎಷ್ಟು ದಿನ ಇಟ್ಟರೂ ಕೂಡ ಹಾಳಾಗಲ್ಲ. ಈ ರೀತಿ ಮಾಡೋದ್ರಿಂದ ರವೆ ಉಂಡೆಯ ರುಚಿ ಅಂತೂ ತುಂಬ ಚೆನ್ನಾಗಿರುತ್ತೆ. ನೀವೇನಾದರೂ ರವೆ ಉಂಡೆ ಮಾಡಬೇಕಂತ ಅಂದ್ಕೊಂಡ್ರೆ ಖಂಡಿತ ಒಂದ್ಸಲ ಈ ವಿಧಾನದಲ್ಲಿ ಟ್ರೈ ಮಾಡಿ ನೋಡಿ. ರವೆ ಉಂಡೆನ ನಾನು ಈ ಒಂದು ಸೈಜಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ. ತುಂಬ ಚಿಕ್ಕದಾಗೂ ಬೇಡ, ಹಾಗಂತ ತುಂಬ ದೊಡ್ಡದಾಗೂ ಕೂಡ ಬೇಡ. ಈ ಒಂದು ಸೈಜಲ್ಲಿ ನಾನು ಎಲ್ಲ ರವೆ ಉಂಡೆಗಳನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಇವಾಗ ಫೈನಲಿ ಎಲ್ಲ ರವೆ ಉಂಡೆಗಳು ಕೂಡ ರೆಡಿ ಆಯಿತು. ಎರಡು ಕಪ್ ಆಗುವಷ್ಟು ರವೆಗೆ ಇಲ್ಲಿ ನನಗೆ ಸುಮಾರಾಗಿ ಒಂದು ಇಪ್ಪತ್ತೆರಡರಿಂದ ಇಪ್ಪತ್ತ್ಮೂರು ರವೆ ಉಂಡೆಗಳು ರೆಡಿಯಾಗಿದೆ. ತುಂಬ ರುಚಿಯಾಗಿ ಮತ್ತು ಅಷ್ಟೇ ಸಾಫ್ಟಾಗಿ. ಖಂಡಿತ ನೀವು ರವೆ ಉಂಡೆ ಮಾಡಬೇಕಂತ ಅಂದ್ಕೊಂಡ್ರೆ ಒಂದ್ಸಲ ಈ ವಿಧಾನದಲ್ಲಿ ಟ್ರೈ ಮಾಡಿ ನೋಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ರೆಸಿಪಿ ನಿಮ್ಗೆಲ್ರಿಗೂ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ರೀತಿ ಇನ್ನಷ್ಟು ಈಜಿ ರೆಸಿಪಿಗಳಿಗಾಗಿ Nodi Tili Mhadi Kali ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. Thank you for watching.